ಇಲ್ಲಿ ಯಾರೇ ಕೇಳಿದ್ರು ನಾವು ಹೇಳ್ಬೇಕಾಗಿರೋದು ಇಷ್ಟೇ, ಹೋಮ್ ಸ್ಟೇಗೆ ಹೋಗ್ತಾ ಇದ್ದೀವಿ, ನೆಟ್ವರ್ಕ್ ಇಲ್ಲ, ಮುಂದೆ ಇದೆ ಅನ್ನೋದಷ್ಟೇ.
ಯಾವ ಹೋಮ್ ಸ್ಟೇ ಅಂದ್ರೆ?
ಆಲ್ರೆಡಿ ಲೀಚು ಭಾವನರೇ, ಲೀಚ್ ಗೀಚ್ ಇದ್ದರೆ ಕೆಳಗಡೆ ಬೀಳಿಸ್ಬಿಡಿ. ನೋಡಿ ಇಲ್ಲಿ ಹಂಗೆ ಸ್ಲಿಪ್ ಹೊಡೆದು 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 ಇಲ್ಲೇ ಇರುತ್ತೆ, ಮುಂದಕ್ಕೆ ಹೋಗೋದು ಕಷ್ಟ. ಒಬ್ರು ತಳ್ಳಬೇಕು ಹಿಂದೆಯಿಂದ, ಅವಾಗ ಹೋಗುತ್ತೆ. ಭಾವನವ್ರೆ ಇನ್ನೊಂದು ರೂಟ್ ಇದೆ.
ನೋಡಿ.
ಈ ಹಂಪು ಬಂದ ತಕ್ಷಣ ನೋಡ್ರಿ, ಏ ಎಲ್ಲ ರಿಪಲ್ ಆಗ್ತಾ ಇದೆ, ವಾಟರ್ ಒಳಗಡೆ ಹೋಗ್ತಲ್ಲ. ಏಯ್ ಯಾವ ಇವನು? ಅನ್ಸರ್ಟಿನಿಟಿ ಜಾಸ್ತಿ ಇದೆ. ಸಖತ್ತಾಗಿದೆ ಗುರು ಮಾತ್ರ, ರೂಟು ನೆಕ್ಸ್ಟ್ ಲೆವೆಲ್ ಇದೆ. ನಮಸ್ಕಾರ ಗುರುವೇ, ಹೇಗಿದ್ದೀರಾ? ಆರಾಮ? ಕೆಲ್ಸಗಳೆಲ್ಲ ಹೇಗೆ ನಡೀತಾ ಇದೆ? ಮನೆಯೆಲ್ಲ ಚೆನ್ನಾಗಿದ್ದಾರಾ? ನಂದು ಕೆಲ್ಸಗಳೆಲ್ಲ ಆರಾಮಾಗಿ ನಡೀತಾ ಇದೆ. ಎದುರುಗಡೆ ಇದೆ K T M three ninety Adventure ಗಾಡಿ ಜೊತೆ ಭಾನವ್ರು ಇದ್ದಾರೆ. ನನ್ನ ಹಿಂದೆ ಇಲ್ಲಿದೆ ನೋಡ್ರಿ ಮಾನ್ಸ್ಟರ್, ಈ segment monster Guru. K T M eight ninety Adventure R. Thanks to K T M Mekhri Circle team, especially Vignesh ಅವರು. ಈ ಗಾಡಿ ನಾನು K T M Mekhri Circle ಶೋರೂಮಿಂದ ತಂದಿರೋದು. ಲಾಸ್ಟ್ ಲಾಸ್ಟ್ ವಿಡಿಯೋನಲ್ಲಿ K T M one two nine zero Adventure ಗಾಡಿ ಇತ್ತಲ್ಲ, ಅದೂ ಮೇಕ್ರಿ ಸರ್ಕಲ್ ಗಾಡಿನೇ, ಇದೂ ಮೇಕ್ರಿ ಸರ್ಕಲ್ ಗಾಡಿ, ಇದು ಕೂಡ ಡೆಮೋ ಗಾಡಿ ಗುರು. ನೋಡ್ರಿ ಗಾಡಿ ನೋಡೋಕೆ ಹೆಂಗಿದೆ, segment monster. <laughs> ಒಂದು ವಾಕ್ ಅರೌಂಡ್ ಕೊಟ್ಬಿಡ್ತೀನಿ ನೋಡ್ರಿ ಹೇಗಿದೆ ಗಾಡಿ. ಹಿಂದೆಯಿಂದನೂ ಸೇಮ್ ಅದೇ K T M D N A. ಎಲ್ಲ ಕೆ ಟಿ ಎಮ್ ಗಾಡಿಗಳಿಗೂ ಆಲ್ಮೋಸ್ಟ್ ಅದೇ ಥರ ಡಿಸೈನ್ ಬರುತ್ತೆ. ಇದು ಕಂಪ್ಲೀಟ್ ಡಿ ಎನ್ ಎ ಬಂದು ಡಕಾರ್ ಚಾಂಪಿಯನ್ ಗಾಡಿ ಇದೆಯಲ್ಲ, K T M four fifty Rally, ಅದರದ್ದೇ ಫುಲ್ ಡಿ ಎನ್ ಎ ಹಾಕೋರು ಇದಕ್ಕೆ. ಆ ಪ್ಲ್ಯಾಟ್ಫಾರ್ಮಿಂದ ಹಿಡಿದು ಎಲ್ಲ ಅದೇ ಥರ ಡಿಸೈನು ಎಲ್ಲ ಅದೇ. ಇದು ಆ್ಯಕ್ಚುಲಿ ಬಂದು ಫ್ಯೂಯಲ್ ಟ್ಯಾಂಕು ನೋಡಿ, ಫ್ಯೂಯಲ್ ಟ್ಯಾಂಕ್ ಬಂದು ಇಲ್ಲಿಂದ ಹಿಡಿದು ಇಲ್ಲಿವರೆಗಿದೆ, ಆ ಕಡೆನೂ ಅಷ್ಟೇ same one two nine zero ಹೇಗಿದೆಯೋ ಅಡ್ವೆಂಚರ್ ಗಾಡಿ, ಅದೇ ಥರನೇ ಫ್ಯೂಯಲ್ ಟ್ಯಾಂಕ್ ಈ ಥರ ಕೆಳಗರ್ಗೂ ಮಾಡಿದ್ದಾರೆ, ಮೇಲಿಂದ ಕೆಳಗೆ. ಏನಕ್ಕೆ ಅಂದರೆ mass centralisation, centre of gravity ಕೆಳಗಡೆ ಇಡೋದಕ್ಕೆ ಇಂಜಿನು ಮತ್ತು ಫ್ಯೂಯಲ್ಲು. ಏನಕ್ಕಂದರೆ ಇದು ಇಪ್ಪತ್ತು ಲೀಟರ್ ಟ್ಯಾಂಕ್ನ ತುಂಬ ಫುಲ್ಲು ಇಷ್ಟಪ್ಪ ಮಾಡಿಬಿಟ್ರೆ ಸೆಂಟರ್ ಆಫ್ ಗ್ರಾವಿಟಿ ಕರೆಕ್ಟ್ ಆಗಿರೋದಿಲ್ಲ, ಟಾಪ್ ಹೆವಿ ಆಗಿಬಿಡುತ್ತೆ. ಆಮೇಲೆ ಅದನ್ನು ಅವಾಯ್ಡ್ ಮಾಡೋದಕ್ಕೆ ಈ ಥರ ಡಿಸೈನ್ ಮಾಡಿರೋದು, ಯುನೀಕ್ ಡಿಸೈನು. ಆಮೇಲೆ ಮ್ಯಾಸಿವ್ ರೇಡಿಯೇಟರ್ ನೋಡಿ ಇಲ್ಲಿ ಕೆಳಗಡೆ ಅಲ್ಲ ಹೇಗಿದೆ ಆ ಡಿಸೈನ್ ನೋಡಿ. ಇದು ಬೀಕ್ ಇದೆಯಲ್ಲ, ಆ ಡಿಸೈನಲ್ಲಿ ಆ ರೇಡಿಯೇಟರ್ಗೆ ಏರ್ ಫ್ಲೋ ಕಟ್ ಆಫ್ ಆಗಬಾರ್ದು ಅಂದ್ಬಿಟ್ಟು ಇಲ್ಲೂ ಗ್ಯಾಪ್ ಕೊಡಿ ಎಷ್ಟು ಚೆನ್ನಾಗಿ ಕೊಟ್ಟಿದ್ದಾರಲ್ಲ ನೋಡ್ರಿ, ಅದು ತೆಚ್ಚೋಗಲ್ಲ ರೇಡಿಯೇಟರ್ಗೆ. ಗುರು ಈ ಗಾಡಿನ ನಾನು ನಿನ್ನೆಯಿಂದ ಓಡಿಸ್ತಾ ಇದ್ದೀನಿ. ನನ್ನ ಮಗಂದು ಇದ್ರಲ್ಲಿ ಹಾಕಿದ್ದಾರೆ ಗೊತ್ತಾ components, top of the line components ಹಾಕಿದ್ದಾರೆ ಗುರು. ಎಸ್ಪೆಷಲಿ ಆ ಸಸ್ಪೆನ್ಷನ್ ಇದೆಯಲ್ಲ, ಅದು W P suspension, high spec suspension, fully adjustable front, rear ಕೂಡ ಫುಲ್ಲಿ ಅಡ್ಜಸ್ಟಬಲ್ಲು. ಸಖತ್ತಾಗಿದೆ ಗುರು ಸಸ್ಪೆನ್ಷನ್ನು. ಏಳು ಮಾಡಿಸಿದ ಗಾಡಿ ಆಫ್ ರೋಡ್ಗೆ ಗುರು, ಇದನ್ನ ಬೀಟ್ ಮಾಡೋಕ್ಕಾಗಲ್ಲ. ಯಾವ ಗಾಡಿ ಎಷ್ಟು ಗಾಡಿ ಓಡಿಸಿದ್ದೀನಿ ನಾನು, ಅಷ್ಟು ಗಾಡಿಯಲ್ಲಿ ಇದರಷ್ಟು ಈಸಿ ಗೋಯಿಂಗ್ ಆಫ್ ರೋಡ್ನಲ್ಲಿ ಆ ಸಸ್ಪೆನ್ಷನ್ ಪ್ಲೇ ಯಾವುದಲ್ಲೂ ನನಗೆ ಅಷ್ಟು ಫೀಲ್ ಬರಲಿಲ್ಲ. ಇದು ಅಷ್ಟು ಚೆನ್ನಾಗಿದೆ. ಮತ್ತು ಟೈರ್ಸ್ ಬಂದ್ಬಿಟ್ಟು proper off road tyre, aggressive off road tyre ನೋಡಿ. ಎಂಡೂರೋ ಟ್ರೈಲ್ ಮೈಟಸ್ದು one fifty seventy eighteen inch wheel ಕೊಟ್ಟಿದ್ದಾರೆ. Back side knobby tyre flat out ಆಗಿಬಿಟ್ಟಿದೆ. ಮೂರುವರೆ ಸಾವಿರ ಹೊಡಿದೆ ಅಷ್ಟೇ ಗಾಡಿ, ಆದರೆ ಆಲ್ಮೋಸ್ಟ್ ಟೈರ್ ಫ್ಲಾಟ್ ಔಟ್ ಆಗೋಗಿದೆ. ಸಖತ್ತಾಗಿ ಯಾರೋ ಚೆಚ್ಚಾಡಿದ್ದಾರೆ. ಫ್ರಂಟ್ ಬಂದು ಅದೇ ಮೈಟಸ್ ಟೈರನೇ ninety ninety twenty one inch proper off road tyre, eighteen twenty one inch wheels, super ಗಾಡಿ. ಫಿಟ್ ಆ್ಯಂಡ್ ಫಿನಿಶು ಇದೇ ಮಜ್ಬೂತಾಗಿದೆ ನೋಡ್ರಿ, ಎಲ್ಲೂ ವೈಬ್ರೇಷನ್ ಅನ್ನೋದೇ ಇಲ್ಲ, ಅಷ್ಟು ಗಟ್ಟಿಯಾಗಿದೆ. ಇಲ್ಲೊಂದು ಸಖತ್ತಾಗಿರೋ ಅಲ್ಯೂಮಿನಿಯಂ ಬ್ರ್ಯಾಕೆಟ್ ಕೊಟ್ಟು ಕೂರಿಸಿರೋದು ಇಲ್ಲಿ ಒಳಗಡೆ ಇದು, ಅದಕ್ಕೆ ಏನೂ ಅಲ್ಲಾಡಲ್ಲ. Hundred and five horse power, hundred N M torque ಗುರು. ಇದು ಟಾರ್ಕಿ machine, hundred N M torque. ಈ ಸೆಗ್ಮೆಂಟಲ್ಲಿ ಯಾವುದೂ ಇಲ್ಲ ಹಂಡ್ರೆಡ್ ಎನ್ ಎಮ್ ಟಾರ್ಕು, ಅಷ್ಟು ಟಾರ್ಕ್ ತುಂಬಿದ್ದಾರೆ ಮಾತ್ರ. ಫುಟ್ ಪೆಗ್ಸ್ ಪೊಸಿಷನಿಂಗು ಎಲ್ಲ ಮಸ್ತಾಗಿದೆ. ಬ್ರೇಕ್ ಪೊಸಿಷನಿಂಗ್ ಇನ್ನೊಂದು ಸ್ವಲ್ಪ ಕೆಳಗಡೆ ಇದ್ದರೆ ಚೆನ್ನಾಗಿರುತ್ತೆ, ಏನಾದ್ರು ಸೆಟ್ಟಿಂಗ್ ಮಾಡ್ಕೊಬೋದು ಅಡ್ಜಸ್ಟ್ಮೆಂಟ್ಸು. ಮತ್ತು ಕುಳ್ಳೋರಿಗೆ ಸ್ವಲ್ಪ ಟಿಪ್ಟೋ ಆಗುತ್ತೆ, ಇಲ್ಲ ನೀವು ಪ್ರೀಲೋಡ್ ಅಡ್ಜಸ್ಟ್ ಮಾಡ್ಕೊಬೇಕಾಗುತ್ತೆ ರೇರು. ನನ್ನ ಹೈಟ್ಗೂ ಲೈಟಾಗಿ ಟಿಪ್ಟೋ ಆಗುತ್ತೆ, ಅಷ್ಟೊಂದೇ ಟಿಪ್ಟೋ ಆಗಲ್ಲ, ಆದರೆ ಹೈಟ್ ಅಂತೂ ಚೆನ್ನಾಗಿದೆ ಆ್ಯಕ್ಚುಲಿ ಈ ಗಾಡಿ. ಮತ್ತು ಇದು ಬ್ರೇಕ್ಸ್ ಬಂದ್ಬಿಟ್ಟು ಇದರಲ್ಲಿ ಕೆ ಟಿ ಎಮ್ ಅವ್ರದೇ ಇನ್ ಹೌಸ್ ಮ್ಯಾನುಫ್ಯಾಕ್ಚರ್ಡ್ ಬ್ರೇಕ್ಸ್ ಇದು. ಫ್ರಂಟು ಮತ್ತು ರೇಯರ್ ಎರಡೂ ಅವ್ರದ್ದೇ ಕ್ಯಾಲಿಪರ್ಸು. ನಾನು ಡ್ಯೂಕ್ ಸೆವೆನ್ ಏಯ್ಟಲ್ಲಿ ಇತ್ತಲ್ಲ ಅದೇ ಥರ ಸೇಮು. ಗ್ರೌಂಡ್ ಕ್ಲಿಯರೆನ್ಸ್ ನೋಡಿ, ಮ್ಯಾಸಿವ್ ಗ್ರೌಂಡ್ ಕ್ಲಿಯರೆನ್ಸು ಇದು ಸಖತ್ತಾಗಿ ಕೊಟ್ಟಿದ್ದಾರೆ. ಐಟಮ್ಸ್ ಹಾಕ್ಕೊಳೋದಕ್ಕೆ, ಟಾಪ್ ಬಾಕ್ಸ್ ಹಾಕ್ಕೊಳೋದಕ್ಕೆ, ಲಗೇಜ್ ಮೌಂಟ್ ಮಾಡೋದಕ್ಕೆಲ್ಲ ಮಸ್ತಾಗಿದೆ. ಮತ್ತು ಡ್ಯಾಶು ರೆಡಿ ಟು ರೇಸ್. ಇದರಲ್ಲೂ ಸೇಮು ಆ ಗಾಡಿ ಇದೆಯಲ್ಲ K T M Adventure three ninety, ಅದೇ ಥರನೇ ಸ್ವಿಚಸ್ಸು, ಅದೇ ಥರನೇ ಸಿಮಿಲರ್ ಡಿಸ್ಪ್ಲೇ ಗ್ರಾಫಿಕ್ಸ್ ಎಲ್ಲನೂ. ಸ್ಟ್ರೀಟ್ ಮೋಡಲ್ಲಿದೆ, ಆ ಬಟನ್ ಪ್ರೆಸ್ ಮಾಡಿದ್ರೆ ರೈಡ್ ಮೋಡ್ಸು ಎಲ್ಲ, ride mode, street mode, off road, rally mode ಅದೆಲ್ಲ ಬರುತ್ತೆ. ಅದಕ್ಕೆ ನಾವು ಪ್ಯಾಕೇಜ್ ಹಾಕ್ಕೋಬೇಕು ಒಂದು ಎಕ್ಸ್ಟ್ರಾ ಐವತ್ತೇಳು ಸಾವಿರ ಕೊಟ್ಟು. ಮೇಯ್ನ್ ಡಿಸ್ಪ್ಲೇಗೆ ಬಂದರೆ ನೋಡಿ, ಟ್ರಿಪ್ ಡೇಟಾ, ಡೇಟು, ಎಷ್ಟು ಫ್ಯೂಯಲ್ ಕನ್ಸ್ಯೂಮ್ ಆಗ್ತಿದೆ, ಎಷ್ಟು ಉಳಿದಿದೆ, ಟೈಮು ಎಲ್ಲ ಬೇಸಿಕ್ ಇನ್ಫಾರ್ಮೇಷನ್ ಒಂದು ಗ್ಲ್ಯಾನ್ಸಲ್ಲೇ ನೋಡ್ಕೊಂಬಿಡ್ಬೋದು. ತುಂಬ ಚೆನ್ನಾಗಿದೆ ನ್ಯಾವಿಗೇಟ್ ಮಾಡೋದಕ್ಕೆ. ಈ ಡ್ಯಾಶು ಸಿಂಪ್ಲಿಸ್ಟಿಕ್ ಆಗಿದೆ. ಇದೇ ತುಂಬ ಈಸಿ ಟು ನ್ಯಾವಿಗೇಟ್ ಡ್ಯಾಶ್ ನಾನು ನೋಡಿರೋದು. ಬೇರೆ ಬ್ರ್ಯಾಂಡ್ಗಳು ಕಂಪೇರ್ ಮಾಡಿದ್ರೆ ನಂಗೆ ಕೆ ಟಿ ಎಮ್ ತುಂಬ ಇಷ್ಟ. ಯಾವಾಗಲೂ ಹೇಳ್ತಿರ್ತೀನಿ, ಕೆ ಟಿ ಎಮ್ದು ಬಟನ್ಸು ತುಂಬ ಈಸಿ, ಮತ್ತು ಮೋಡ್ಸಲ್ಲಿ ಒಳಗಡೆ ಹೋಗಿ ಯಾವ ಥರ A B S traction control tweak ಮಾಡಬೇಕು ಅದು ತುಂಬಾ ಈಸಿ. ಬೇರೆ ಬ್ರ್ಯಾಂಡ್ ಒಂದು ಸ್ವಲ್ಪ ತಲೆನೋವು ಅದರೊಳಗಡೆ ಹೋಗಿ ಮಾಡೋದೆ. ಮತ್ತು ಇಲ್ಲಿ ನೋಡಿ, ಇಲ್ಲೊಂದು ಬಟನ್ ಕೊಟ್ಟಿದ್ದಾರೆ ಕ್ರೂಸ್ ಕಂಟ್ರೋಲ್ಗೆ, ಅದನ್ನು ಪ್ಯಾಕೇಜ್ ಥರ ತೊಗೊಂಡ್ರೆ ಕ್ರೂಸ್ ಕಂಟ್ರೋಲ್ ಎಲ್ಲ ಕೊಡ್ತಾರೆ, ಅದಕ್ಕೆ ಎಕ್ಸ್ಟ್ರಾ ಪೇ ಮಾಡಬೇಕು. ಆಮೇಲೆ ಇಲ್ಲಿ ಕಂಪ್ರೆಷನ್ನು, ರೀಬೌಂಡ್ ಎಲ್ಲ ಇಲ್ಲೇ ಕ್ಲಿಕ್ಸಲ್ಲೇ ಅಡ್ಜಸ್ಟ್ ಮಾಡ್ಕೊಬೋದು ನಾವು. ಒಂದು ಟೂಲ್ ಇದ್ದರೆ ಪ್ರೀಲೋಡ್ ಇಲ್ಲೇ ಅಡ್ಜಸ್ಟ್ ಮಾಡ್ಕೊಬೋದು. ನನಗಂತೂ ಡಿಸೈನ್ ಸಕ್ಕತ್ತಾಗಿದೆ, ತುಂಬ ಚೆನ್ನಾಗಿ ಕಾಣುತ್ತೆ ನೋಡೋದಕ್ಕೆ ಮಾತ್ರ ಗಾಡಿ. ಸಖತ್ತು ಒಳ್ಳೊಳ್ಳೆ ರಿವ್ಯೂಸ್ ಇದೆ ಈ ಗಾಡಿ ಮೇಲ್ಗಡೆ. ಭಯಂಕರ ಕಿಲಾಡಿ ಗಾಡಿ. ಡಕಾರ್ಡಿ ಏನು ಹಾಕಿಟ್ಟಿದ್ದಾರಲ್ಲ ಅದರಿಂದ. ಮತ್ತು ಇದು ಲೆಂದಿ ವಿಂಡ್ಶೀಲ್ಡ್ ಕೊಟ್ಟಿಲ್ಲ, ಇದು ಆಫ್ ರೋಡಲ್ಲಿ ಇಷ್ಟಿದ್ರೇ ಮಸ್ತ್ ಮಜಾ ಇರುತ್ತೆ ಅಂದ್ಬಿಟ್ಟು ಇಷ್ಟುದೆಲ್ಲ ಕೊಟ್ಟಿಲ್ಲ ಅವರು. ಬೇಕಾದರೆ ಅಡಿಷ್ನಲ್ ಆಕ್ಸೆಸರಿ ಆಗಿ ನಾವೆಲ್ಲರೂ ಹಾಕ್ಸ್ಕೋಬೋದು. ಮತ್ತು ಇದು ನೋಡ್ರಿ, ಇದು ಹೆಂಗಿದೆ, ಇದು ಮೌಂಟ್ ಮಾಡೋದು, ಜಿ ಪಿ ಎಸ್ ಮೌಂಟು ಅಲ್ಲ, ಸಖತ್ತಾಗಿ ಸ್ಟಡಿ ಆಗಿದೆ, ಎಲ್ಲ ಮಸ್ತಾಗಿದೆ ಗುರು. ಒಂದು ಪಾರ್ಟ್ನು ಸ್ವಲ್ಪ ಲೂಸ್ ಫಿಟ್ಟಿಂಗ್ ಟೈಪ್ ಫೀಲೇ ಆಗೋಲ್ಲ. ಆಮೇಲೆ ಆ ರಿಮ್ಸು ಇದಿದೆಯಲ್ಲ, ಇದು ಸ್ಪೋಕ್ಸ್ ವೀಲ್ ರಿಮ್ಮು ಏನು ಗಟ್ಟಿ ಇದೆ ಅಂದರೆ ಸಖತ್ತು ಇಂಪ್ಯಾಕ್ಟ್ನ ತೊಗೊಳಕ್ಕೆ ಅಂತಲೇ ರೀಇನ್ಫೋರ್ಸ್ಮೆಂಟ್ ಚೆನ್ನಾಗಿ ಕೊಟ್ಟಿದ್ದಾರೆ. ಎಲ್ಲ ಸರಿಗಿದೆ ಮಾತ್ರ ಗಾಡಿ. ಇವಾಗ ನಾವು ಹೋಗ್ತಾ ಇರೋದು ಎಲ್ಲಿ ಅಂದರೆ ಕೂರ್ಗ್ ಅಂತ ಅಂದ್ಕೊಂಡಿದ್ದೀವಿ. ಇನ್ನೂ ಪ್ರಾಪರಾಗಿ ಡಿಸೈಡ್ ಮಾಡಿಲ್ಲ ಎಲ್ಲಿಗೆ ಹೋಗೋದು ಅಂತ, ಚಿಕ್ಕಮಂಗ್ಳೂರ ಕೂರ್ಗ ಅಂತ ಹಂಗೆ ಡಿಸ್ಕಸ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಪ್ರಾಬಬ್ಲಿ ಕೂರ್ಗ್ ಹೋಗ್ಬೋದು. ಅಲ್ಲಿ ಎರಡು ಮೂರು ಟ್ರೇಲ್ಸು ಫಾಲ್ಸ್ ಇದೆ, ಆ ಟ್ರೇಲ್ಸ್ ಒಳಗಡೆ ಹೋಗೋಣ, ಎಕ್ಸ್ಪ್ಲೋರ್ ಮಾಡೋಣ ಆಫ್ ರೋಡ್ನ ಅಂತೆಲ್ಲನೂ ಪ್ಲ್ಯಾನ್ ಮಾಡಿದ್ದೀವಿ. ನೋಡೋಣ ಯಾವ ಟ್ರೇಲ್ ಸಿಗುತ್ತೆ, ಇಲ್ಲ ಯಾವ್ದಾದ್ರು ಹಿಲ್ ಸ್ಟೇಷನ್ ಸಿಗುತ್ತಾ, ಏನು ಸಿಗುತ್ತೋ ಗೊತ್ತಿಲ್ಲ. ಆನ್ the ಗೋ ಹಂಗೆ ಡಿಸೈಡ್ ಮಾಡ್ಕೊಂಡು ಹೋಗೋಣ ಬನ್ರಿ. ಈ ಸೆಗ್ಮೆಂಟಲ್ಲಿ ಮಿಡಲ್ ವೈಟ್ segment ಇದೆಯಲ್ಲ, eight ninety nine hundred C C seven hundred C C ಸೆಗ್ಮೆಂಟಲ್ಲಿ ಈ ಗಾಡಿಯಷ್ಟು ಟಾರ್ಕು ಯಾವುದೂ ಇಲ್ಲ. ಹಂಡ್ರೆಡ್ ಎನ್ ಎಮ್ ಟಾರ್ಕ್ ಇದೆ ಗುರು. Hundred and five horse power, hundred N M torque. ಬೇರೆದೆಲ್ಲಾನು seventy five eighty ಇಶ್ ಇದೆ. ಆ ಟಾರ್ಕು ಏನು ಕಿಕ್ಕಿನ ಆಗುತ್ತೆ ಅಂದರೆ ನೋಡಿ, ಮೂರನೇ ಗೇರಲ್ಲೇ ಅಬಾ ಬಾ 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 ಬಾ. ಗಾಡಿ ನೋಡಿ ಇನ್ನೂ ಮೂರುವರೆ ಸಾವಿರ ಓಡಿಲ್ಲ, ಟಯರು ಆಲ್ಮೋಸ್ಟ್ ಎಂಡಿಗೆ ಬಂದ್ಬಿಟ್ಟಿದೆ. ಹ್ಯಾಂಡಲ್ ಬಾರ್ ಪೊಸಿಷನ್ ಇದೆಯಲ್ಲ ಸಕ್ಕತ್ತಾಗಿದೆ ಇದು, ಒಳ್ಳೆ ಅಗ್ರೆಸಿವ್ ಆಗಿ ಮಸ್ತು. ಏನಂದ್ರೆ ಇದು ಹೈಯೆಸ್ಟ್ ಮೇಲ್ಗಡೆ ಈ ತರ ಟಿಲ್ಟ್ ಮಾಡಿ ಇಟ್ಟಿದ್ದಾರೆ ಆಫ್ ರೋಡ್ಗೆ ಅಂತ. ಪ್ರಾಬ್ಲಿ ಯಾರೋ ಸಣ್ಣಗೆ ಆಫ್ ರೋಡಲ್ಲಿ ಆಟ ಆಡ್ಬಿಟ್ಟವ್ರೆ, ಅವ್ರು ಮಾಡಿಸ್ಕೊಂಡಿರೋ ಈ ಥರ ಸೆಟಪ್ಪು. ಇನ್ನೊಂದು ಸ್ವಲ್ಪ ಈ ಕಡೆ ಮಾಡ್ಕೊಬೋದು ಒಳಗಡೆ, ಅವಾಗ ಇನ್ನೊಂದು ಸ್ವಲ್ಪ ಕಂಫರ್ಟ್ ಥರ ಇರುತ್ತೆ. ಇದು ಪ್ರಾಪರ್ ಇಲ್ಲೋಡೆ ಹಿಂಗೆ ನಿಂತ್ಕೊಂಡು ಚಚ್ಚಾಡಕ್ಕೆ ಆಫ್ ರೋಡ್ನಲ್ಲಿ ಮಾಡಿರೋದು ಈ ಸೆಟಪ್ಪು. ಏನು ಗುರು ಸೆಂಟರ್ ಆಫ್ ಗ್ರಾವಿಟಿ ಹೀಗಿದೆ ಗುರು. ನಾನು ನಿಂತ್ಕೊಂಡ್ರೆ ನನ್ನ ಹೈಟ್ಗೆ ಪರ್ಫೆಕ್ಟ್ ಆಗಿದೆ ಹ್ಯಾಂಡಲ್ ಬಾರು ಸ್ಟ್ಯಾಂಡಿಂಗ್ ಮಾಡೋದಕ್ಕೆ. ಅಬ್ಬಾ, ಆ ಸ್ಟ್ಯಾನ್ಸು, ಆ ಫುಟ್ ಪ್ಯಾಕ್ ಪೊಸಿಷನ್ನು ಮಸ್ತ್ ಆಗಿದೆ ಗುರು. ಟೋಟಲಿ ವರ್ತ್ it ಗಾಡಿ, ಪೈಸಾ ವಸೂಲು ಗುರು, ಪೈಸಾ ವಸೂಲ್. ಇದಕ್ಕೆ ಟೂರಿಂಗ್ ಟೈರ್ ಹಾಕ್ಬಿಟ್ರೆ ನಾಬಿ ಟೈರ್ ತೆಗ್ದು ಹಿಡಿಯೋಕ್ಕೆ ಆಗಲ್ಲ ಈ ಗಾಡಿನ ಯಾರೂ, ಹಂಗಿದೆ. ಪ್ಯಾರಲ್ ಟ್ವಿನ್ನು ಎರಡು ಸಿಲಿಂಡರ್ ಗಾಡಿ ಕಿತ್ಕೊಂಡು ಹೋಗುತ್ತೆ. ಕೆ ಟಿ ಎಮ್ದು ಕ್ಯಾರೆಕ್ಟರ್ ಗೊತ್ತಲ್ಲ, ಟಾರ್ಕಿ ಮಷಿನ್, ಫುಲ್ ಟಾರ್ಕ್. ನಾನು ಇವತ್ತವರೆಗೂ ಎಷ್ಟು ಅಡ್ವೆಂಚರ್ ಗಾಡಿ ಓಡಿಸಿದ್ದೀನಿ, ನೀವು ನನ್ನ ಚಾನಲ್ನ ಸ್ವಲ್ಪ ಫಾಲೋ ಮಾಡ್ತಿದ್ರೆ ಒಂದಷ್ಟು ಅಡ್ವೆಂಚರ್ ಗಾಡಿಗಳು ಎಲ್ಲ ಬ್ರ್ಯಾಂಡ್ದು ಓಡಿಸ್ಕೊಂಡು ಬರ್ತಾ ಇದ್ದೀನಿ. ಎಸ್ಪೆಷಲಿ ಮಿಡಲ್ ವೇಟ್ ಸೆಗ್ಮೆಂಟ್ದು ಎಷ್ಟು ಓಡಿಸಿದ್ರು ಅದೆಲ್ಲದಕ್ಕಿಂತನೂ ಇದು ಸಖತ್ ಫನ್ ಇದೆ, ಸಖತ್ ಎಂಗೇಜಿಂಗ್ ಆಗಿದೆ ಗುರು. ಸಸ್ಪೆನ್ಷನ್ ಸೆಟಪ್ಪನ್ನು ಸಾಲಿಡ್ ಆಗಿದೆ ಮಾತ್ರ. ಚಿಂದಿ ಕರ್ವ್ಸಲ್ಲಿ ನಾಬಿ ಟೈರ್ ಗುರು, ಕರ್ವ್ಸ್ನಲ್ಲಿ ಹೆಂಗ್ ಕೂರ್ತಾ ಇದ್ ಗಾಡಿ. ಇದರಲ್ಲಿ ಇವಾಗ ಕ್ವಿಕ್ ಶಿಫ್ಟರ್ ಇಲ್ಲ, ಅದು ಆಪ್ಷನಲ್ಲು. ಎಕ್ಸ್ಟ್ರಾ ಪೇ ಮಾಡಿದ್ರೆ ಅವಾಗ ಹೇಳ್ದಂಗೆ ಅದೆಷ್ಟು ಪೇ ಮಾಡೋಕು ಅಷ್ಟು ಪೇ ಮಾಡಿದ್ರೆ ಅವಾಗ ಎಲ್ಲ ಆಕ್ಟಿವೇಟ್ ಮಾಡ್ತಾರೆ. ಅಡಾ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 . ಆಟೋ ಎಳ್ಕೊಂತ ಬಂದ್ಲೆ. ಏನ್ ಗುರು ಇದು? Centre of gravity, mass centralisation ಚಿಂದಿ.
Oh my god, super. ಅಲ್ಲಿ ಇಳಿಸಿದಲ್ಲ ರೋಡಿಂದ ಆಚೆ, ಸ್ವಲ್ಪ ಕಚ್ಚಾ ರೋಡ್ ಇತ್ತಲ್ಲ, ಏನು ಹೋಯ್ತು ಗೊತ್ತಾ ಗಾಡಿ. ಬಾ ಸಸ್ಪೆನ್ಷನ್ ಹೆಂಗ್ ತಗೊಂತು ಅಂದ್ರೆ ಅದೆಲ್ಲ ಒಳ್ಳೆ ಬಟರ್ ಸ್ಮೂತ್ ಆಗಿ ಹೋಯ್ತು ಆ ಕಚ್ಚಾ ರೋಡ್ ಮೇಲೂ ಗಾಡಿ. ಸಸ್ಪೆನ್ಷನ್ ಸಖತ್ತಾಗಿದೆ. ಈ ರ್ಯಾಲಿ ಚಾಂಪಿಯನ್ಶಿಪ್ ಹೊಡೆದಿದೆಯಲ್ಲ ಗಾಡಿ, K T M four fifty rally ಅಂತ ಒಂದು ಗಾಡಿ ಇದೆಯಲ್ಲ, ಅದ್ರದ್ದೇ ಫುಲ್ ರ್ಯಾಲಿ ಡಿ ಎನ್ ಹಾಕ್ಬಿಟ್ಟವ್ರೆ. ಅದಕ್ಕೆ ನನ್ನ ಮಗಂದು ಹಂಗೆ ಹೋಗ್ತಾ ಇರೋದು. ಇದು ಒಳ್ಳೆ ಮಾನ್ಸ್ಟ್ರ್ ಹಂಗೆ ಹೋಗ್ತಾ ಇದ್ ಗುರು ಗಾಡಿ ಮಾತ್ರ. ಎಲ್ಲೂ ವಾಬಲ್ ಫೀಲು ಬರ್ತಾ ಇಲ್ಲ, ಫಿಶ್ ಟೈಲ್ ಭಯ ಬರ್ತಾ ಇಲ್ಲ, ಏನು ಅನ್ಸ್ತಾ ಇಲ್ಲ. ನೋಡ್ರಿ ನೋಡ್ರಿ, ಮೈ ಗಾಡ್. ಪರವಾಗಿಲ್ಲ ಗುರು, ಬ್ರೇಕ್ಸು ಸಖತ್ತಾಗಿದೆ, ಒಳ್ಳೆ ಬೈಟ್ ಇದೆ. ಏನೋ ಅನ್ಕೊಂಡಿದ್ದೆ ಹಿಡಿಯುತ್ತೆ. ಇನ್ನೊಂದು ಸ್ವಲ್ಪ ಬೈಟ್ ಇದ್ರೆ ಮಜಾ ಇರುತ್ತೆ. ಅದೇ ಬ್ರೇಕ್ ಪ್ಯಾಡ್ಸ್ನ ಚೇಂಜ್ ಮಾಡ್ಕೊಬೇಕಾಗುತ್ತೆ ಅಷ್ಟೇ. ಯಾವ್ದಾರು ಇಲ್ಲಿ ಊದಿದ್ರೆ ಪೆಟ್ರೋಲು ಇಲ್ಲಿ ಒಂದು ಸ್ವಲ್ಪ ಇರುತ್ತೆ, ಇಲ್ಲಿ ಜಾಸ್ತಿ ಇರುತ್ತೆ ಆ ಕಡೆ ಈ ಕಡೆ. ನೋಡ್ರಿ, ಏನಕ್ಕೆ ಅಂದರೆ ಮೇಲ್ಗಡೆನೆ ಫುಲ್ಲು ಫ್ಯೂಯಲ್ ತುಂಬಿಸ್ಬಿಟ್ರೆ, ಇಷ್ಟಪ್ಪ ಟ್ಯಾಂಕ್ ಮಾಡಿಬಿಟ್ರೆ ಟಾಪ್ ಹೆವಿ ಆಗಿಬಿಡುತ್ತೆ. ಟಾಪ್ ಹೆವಿ ಆದರೆ ಗಾಡಿ ಒಳ್ಳೆ ಹಿಂಗೆ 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 ಅಲ್ಲಾಡ್ತಾ ಇರುತ್ತೆ, ಶೇಕ್ ಆಗ್ತಾ ಇರುತ್ತೆ ಫುಲ್ ಟ್ಯಾಂಕ್ ಹಾಕ್ಸಿದ್ರೆ. ಆಮೇಲೆ ಬ್ಯಾಲೆನ್ಸ್ ಇರಲ್ಲ, ಆಫ್ ರೋಡಲ್ಲಿ ಹೋದ್ರೆ ಮಜಾ ಇರಲ್ಲ ಗಾಡಿ ಟಾಪ್ ಹೆವಿ ಆಗಿಬಿಟ್ರೆ. ಅದಕ್ಕೆ ಈ ಥರ ಮಾಡಿರೋದು ಇವರು, ಹೊಸ ಟ್ಯಾಂಕ್ ಡಿಸೈನ್ ಮಾಡಿ ಕೆಳಗಡೆ ಇಟ್ಟು. ಇವಾಗ ಜಿ ಎಸ್ ಇದೆಯಲ್ಲ ಬಾಕ್ಸರ್ ಇಂಜಿನ್, ಆ ಥರ ಇದು ಸ್ವಲ್ಪ ಆಚೆ ಬಂದಿದೆ. ಇದರಿಂದ ಇನ್ನೊಂದು ಅಡ್ವಾಂಟೇಜ್ ಏನಂದ್ರೆ ಆರಾಮ್ಸೆ ಗಾಡಿನ ಮಲಗಿಸಿ ಎತ್ಬೋದು ಗುರು. ಡೆಡ್ ಲಿಫ್ಟ್ ಮಾಡಬೇಕಾಗಿಲ್ಲ, ಏನು ಮಾಡಬೇಕಾಗಿಲ್ಲ, ವೆಯ್ಟ್ಸ್ ಎತ್ತೋದು ಬೇಕಾಗಿಲ್ಲ.
ನೋಡಿ, ಆಕ್ಚುಲಿ ತುಂಬಾ ವೆಯ್ಟ್ ಅನ್ಕೊಂತೀವಿ. ಇವಾಗ ಗಾಡಿನ ಮಲಗಿಸ್ತೀನಿ ಅನ್ಕೊಳ್ಳಿ ಈಗ, ಓಕೆನಾ, ಬಿಟ್ಟಿದ್ದೀನಿ. ಬೇರೆ ಗಾಡಿಗಳು ಎತ್ತ ತುಂಬಾ ಕಷ್ಟ. ಇದು ನೋಡಿ ಎಷ್ಟು ಈಸಿ ಇದೆಯಲ್ಲ, ರಪ್ಪ ಅಂತ ಎತ್ಬಿಡ್ಬೋದು. ಟೂ ಫಿಫ್ಟೀನ್ ಕಿಲೋಸ್ ಇದೆ ಗಾಡಿ. ಆದ್ರೆ ಇವಾಗ ನೋಡಿದ್ರಲ್ಲ ಎಷ್ಟು ವೆಯ್ಟ್ಲೆಸ್ ಇದೆ. ಸುಮ್ಮನೆ ಹೆಂಗಂದ್ರೆ ಬಂದ್ಬಿಡ್ತು ಗಾಡಿ. ಅದು Mekhri circle showroom K T M ಅವ್ರದ್ದು ಕೇಳ್ಬಿಟ್ಟೆ ಅದನ್ನ ಮಾಡ್ತಾ ಇರೋದು. ಅವರೇನೆ ಮಾಡಿ ಅಂದ್ರು, ತೋರ್ಸ್ಬಿಡಿ ಒಂದ್ಸರಿ ಡೆಮೋ ಅಂತ, ಅದಕ್ಕೆ ಮಾಡ್ತಾ ಇರೋದು.
ವಿಂಡ್ಶೀಲ್ಡ್ ಬಂದ್ಬಿಟ್ಟು ಇದ್ರದ್ದು ಲೆಂತ್ ಅಷ್ಟೊಂದು ಉದ್ದ ಕೊಟ್ಟಿಲ್ಲ ಬೇರೆ ಗಾಡಿಗಳ ಥರ, ಎಷ್ಟು ಬೇಕೋ ಅಷ್ಟು ಕೊಟ್ಟಿದ್ದಾರೆ. ವಿಂಡ್ ಬ್ಲಾಸ್ಟ್ ಸ್ವಲ್ಪ ಹೊಡಿತಾ ಇದೆ, ವಿಂಡ್ ನಾಯ್ಸ್ ಸ್ವಲ್ಪ ಇದೆ. ಈ ಕೆ ಟಿ ಎಮ್ಗಂತಾರೇ ಸ್ಟಂಟ್ ರೈಡರ್ಸ್ ಇರ್ತಾರಲ್ಲ ಆಫ್ ರೋಡ್ನಲ್ಲಿ, ಏನು ಹೊಡಿತಾರೆ ಗುರು ಈ ಗಾಡಿನ ಎತ್ಕೊಂಡು, ಚಾನ್ಸೇ ಇಲ್ಲ. ಈ ಗಾಡಿ ಹಂಗಿದೆ, ಅದರಿಂದ ಆ ಥರ ಎಲ್ಲ ಮಾಡೋಕ್ಕಾಗೋದು, ಆಟ ಆಡೋಕ್ಕಾಗೋದು ಅದರಲ್ಲಿ. ಕೆ ಟಿ ಎಮ್ ಅವ್ರದ್ದು U S P D N A ಬಂದ್ಬಿಟ್ಟು ಡಕಾರು, ಡಕಾರ್ ಚಾಂಪಿಯನ್ಶಿಪ್ಸ್ ಗೆದ್ದಿದ್ದಾರೆ ಅವರು, ಓಕೆನಾ. ಡಕಾರ್ ಅಂದರೆ ಗೊತ್ತಲ್ಲ ನಿಮಗೆ, ತುಂಬಾ ಟಫೆಸ್ಟು ಹಾರ್ಡೆಸ್ಟ್ ಸ್ಪೋರ್ಟ್ ಅದು ವರ್ಲ್ಡಲ್ಲೇ.
ಹೆವಿ ಎಂಡ್ಯೂರೆನ್ಸ್ ಸ್ಪೋರ್ಟು. ಆ ಕಿಲಾಡಿ ಸ್ಪೋರ್ಟಲ್ಲೇ ಇವರು ಗೆದ್ಬಿಟ್ಟವ್ರೆ. ಅದರಿಂದ ಕಿಲಾಡಿ ಗಾಡಿಗಳು ಮಾಡ್ತಾರೆ ಇವರು. ಸೇಮ್ ಗೋಸ್ ಟು ಇವಾಗ ಡುಕಾಟಿ ಅವ್ರು ಮೋಟೋ ಜಿಪಲ್ಲಿ ಎಷ್ಟು ಹೆಸರು ಮಾಡಿಬಿಟ್ಟವ್ರಲ್ಲ ಅವ್ರ ಗಾಡಿಗಳೆಲ್ಲ, ಅವರು ರೇಸಿಂಗ್ ಡಿ ಎನ್ ಎ ಜಾಸ್ತಿ ಇದೆ. ಇವರು ಅದರಲ್ಲೂ ಇದ್ದಾರೆ, ರೇಸಿಂಗ್ ಮೋಟೋ ಜಿಪಿಲೂ ಇದ್ದಾರೆ. ಆದರೆ ಡಕಾರ್ ಡಿ ಎನ್ ಎ ಇವ್ರದ್ದು ಹೆವಿ ಸ್ಟ್ರಾಂಗ್ ಆಗಿದೆ. ಅದಕ್ಕೆ ಗಾಡಿಗಳು ಈ ಥರ ಮಾಡ್ತಾರೆ. ಆ ಒನ್ ಟು ನೈನ್ ಜೀರೋ ಅಡ್ವೆಂಚರಸ್ಸು ಹಂಗೆ ಇದೆ ಗುರು. ಒನ್ ಸಿಕ್ಸ್ಟಿ ಹಾರ್ಸ್ ಪವರ್ ಇಕ್ಬಿಟ್ಟು ಅದು ಏನು ಕಿತ್ಕೊಂಡು ಹೋಗುತ್ತೆ ಅಂದರೆ ಅಮ್ಮ, ಇದು ಏನು ಕಮ್ಮಿ ಇಲ್ಲ ಗುರು. ಇದು hundred and five horse power ಇದೆ, ಇದು ಸಖತ್ತಾಗೆ ಹೋಗುತ್ತೆ. ಇದರಲ್ಲಿ ಏರಿಯಾ ಆಫ್ ಇಂಪ್ರೂವ್ಮೆಂಟ್ ಏನಿದೆ ಅಂತ ಹುಡುಕ್ತಾ ಇದ್ದೆ, ಏನು ಗೊತ್ತಾಗ್ತಾ ಇಲ್ಲ ನನಗೆ. ಯಾಕಂದ್ರೆ ಆ ಥರ ಇದೆ ಗಾಡಿ. ಇಲ್ಲೊಂದು ಸ್ಟ್ರಾಂಗ್ ಆಗಿರೋ ಅಲ್ಯೂಮಿನಿಯಂ ಬ್ರಾಕೆಟ್ ಕೊಟ್ಟು ಕುಣ್ಸಿರೋದು ಇದನ್ನ, ಅದಕ್ಕೆ ಒಂದು ಚೂರು ಅಲ್ಲಾಡಲ್ಲ ಈ dash board, windshield, zero vibration. Seating posture ಇದೆಯಲ್ಲ, ಈ ಪೊಸಿಷನ್ನು ಸಖತ್ತಾಗಿದೆ ನನಗೆ. ಮತ್ತು ಮಿರರ್ದು ವಿಸಿಬಿಲಿಟಿ ಚೆನ್ನಾಗಿದೆ. ಎಲ್ಲ ಸೂಪರ್ ಬೈಕ್ ಬಾಯ್ಸ್ ಹೋಗ್ತಾವ್ರೆ ವಾಪಸ್ ಬ್ಯಾಟಿಂಗ್ ಮಾಡಿಕೊಂಡು. ನಾನು ಇವತ್ತು ರೈಡಿಗೆ ಬರಬೇಕಾಗಿತ್ತು, ನಂದು ಡುಕಾಟಿ ಪ್ಯಾನಿ ಹಾಕ್ಕೊಂಡು. ಆದರೆ ಈ ಗಾಡಿ ಇರೋದ್ರಿಂದ ನಾನು ರೈಡ್ಗೆ ಹೋಗಿಲ್ಲ ಇವತ್ತು. ಆಫ್ ರೋಡ್ ರೈಡ್ ಈ ಥರ ನಿಂತ್ಕೊಂಡು ಸ್ಯಾಡ್ಲಿಂಗ್ ಮಾಡ್ಕೊಂಡು ಡೇಲಾಂಗ್ ಹೋಯ್ತಾ ಇರ್ಬೋದು ಒಂದು ಎಪ್ಪತ್ತೈದು ಎಂಬತ್ತು ಸ್ಪೀಡ್ನಲ್ಲಿ, ಟೆನ್ಷನೇ ಇಲ್ದಂಗೆ. ಇದರಲ್ಲಿ ಎರಡು ಮೂರು ವರ್ಷನ್ ಬರುತ್ತೆ. ಇದ್ರದ್ದೊಂದು base variant K T M eight ninety Adventure S ಅಂತ ಬರುತ್ತೆ. ಇದು K T M eight ninety Adventure R. ಮತ್ತು ಇನ್ನೊಂದು K T M eight ninety rally version ಒಂದು ಬರುತ್ತೆ. ರ್ಯಾಲಿ ವರ್ಷನ್ ಬಂದ್ಬಿಟ್ಟು ಅದು ಏನೋ ಒಂದು ಲಿಮಿಟೆಡ್ ಎಡಿಷನ್ ಟೈಪ್ ಏಳ್ನೂರು ಗಾಡಿ ಅಷ್ಟೇ ಏನೋ ಮಾಡಿರೋದಂಥದ್ದು. ಇಂಡಿಯಾ ಲಾಂಚ್ ಮಾಡಿರೋದು ಇದು ಆರು. ಇದರಲ್ಲಿ ಒಂದು ಅಲಾಯ್ ವೀಲ್ ವರ್ಷನು ಬರುತ್ತೆ ಗುರು. ಅದನ್ನು ಬಿಟ್ಟಿದ್ರೆ ಇಂಡಿಯಾದಲ್ಲಿ ಮಸ್ತಾಗಿರ್ತಾ ಇತ್ತು ಟೂರಿಂಗ್ ಮಾಡೋರಿಗೆ ಎಲ್ಲಾನು. ಆಹಾ ಹಾ ಹಾ, ಕೇಕ್ ವಾಕ್ ಇದು ಝೀರೋ ಟು ಒನ್ ಫಿಫ್ಟಿ ಅದೆಲ್ಲ ಹಂಗೆ ರಪ್ಪ ಅಂತ ಹೋಗ್ಬಿಡುತ್ತೆ. ಮತ್ತು ಮೈಲೇಜ್ ಎಲ್ಲ ಇದು, ಇವಾಗ ನಾನು ಡ್ಯೂಕ್ ಸೆವೆನ್ ನೈಂಟಿ ಇಟ್ಟಿದ್ದೆ, ಅದ್ರದ್ದು mileage around sixteen to twenty ಬರ್ತಾ ಇತ್ತು. ಯೂಸೇಜ್ ಮೇಲೆ ಸಿಕ್ಕಾಪಟ್ಟೆ ಬಾರ್ಸಾಡಿದ್ರೆ ಫಿಫ್ಟೀನು, ನಾರ್ಮಲಾಗಿ ಓಡಾಡ್ಸ್ಕೊಂಡಿದ್ರೆ ಅರೌಂಡ್ ಏಯ್ಟೀನು ಆ ಥರ ಬರುತ್ತೆ. ಇದೂ ಆಲ್ಮೋಸ್ಟ್ ಅಷ್ಟರಲ್ಲೇ ಇರುತ್ತೆ, ಆ ರೇಂಜಲ್ಲೇ ಇರುತ್ತೆ. ಈ ಗಾಡಿ ಕೊಡೋ kick in terms of riding experience, in terms of adrenaline, ನನ್ನ ಪ್ರಕಾರ ಈ ಸೆಗ್ಮೆಂಟಲ್ಲಿ ಇನ್ಯಾವುದು ಕೊಡಲ್ಲ ಗುರು. ಇದೇನೆ ಅಲ್ಟಿ ಸಖತ್ ಕಿಕ್ಕು, ಸಖತ್ ಫನ್ ಎಲಿಮೆಂಟು. ಓ ಯಾರಪ್ಪ ಬಾಯ್ಸು? ಓಹೋ, ಓ ಅಭಿ ಮತ್ತು ಅವ್ರ ಫ್ರೆಂಡ್ಸು. ನಾನು ಬರ್ತೀನಿ ಅಂತ ಹೇಳಿದ್ದೆ, ಬಾರ್ಸ್ಕೊಂಡು ವಾಪಸ್ ಮನೆಗೆ ಹೋಗ್ತಾವ್ರೆ ಅವರು. ಅವ್ರಿಗೆ ಗೊತ್ತಿಲ್ಲ ನಾನು ಅಡ್ವೆಂಚರ್ ಗಾಡೀಲಿ ಬರ್ತಾ ಇದ್ದೀನಿ ಅಂತ, ನಾನು ಸೂಪರ್ ಬೈಕಲ್ಲಿ ಬರ್ತೀನಿ ಅಂತ ಅಂದ್ಕೊಂಡಿರ್ತಾರೆ ಅವರು. ಎಲ್ಲ ಹೋಯ್ತವ್ರೆ. ಓಕೆ ಓಕೆ, ಅವ್ರಿಗೆ ಹಂಗೆ ಎಲ್ಲ. ಹಾಂ ಸೂಪರ್. ನೋಡ್ರಿ, ಇದ್ರದ್ದು ಚಿಕ್ಕತಮ್ಮ ಅಲ್ಲೇ ಇದೆ, K T M three ninety Adventure Rally, Hitesh ಬ್ರೋದು. ಹಿತೇಶ್ bro ಬರಬೇಕಾಗಿತ್ತು ನಮ್ಮ ಜೊತೆ, ಅವ್ರು ಮೈಸೂರು ಸೈಡ್ ಹೋದ್ರು. ಅದಕ್ಕೆ ನಂದು ಸ್ಪೀಡ್ ಫೋರ್ ಹಂಡ್ರೆಡ್ ಕೊಟ್ಟೆ ಅವ್ರಿಗೆ. ಅವ್ರ ಗಾಡಿನ ನಾನು ಎತ್ತಾಕೊಬಂದೆ. ಏನಕ್ಕಂದ್ರೆ ಎರಡು ಕೆ ಟಿ ಎಮ್ಮು ಸೂಪರ್ ಆಗಿರೋ ಗಾಡಿಗಳನ್ನ ಎತ್ತಾಕೊಂಡು ರೈಡ್ ಮಾಡ್ತಾಯಿದ್ರೆ ಬ್ಯಾಕ್ ಟು ಬ್ಯಾಕು ಮಜಾ ಇರ್ತಲ್ಲ. ಹಿತೇಶ್ ಇದ್ರೆ ಮಜಾ ಇರ್ತಾಯಿತ್ತು, ಒಟ್ಟು ಮೂರು ಗಾಡಿ ಇರ್ತಾ ಇತ್ತಾಗ. ನೆವರ್ ಮೈಂಡ್, ನೆಕ್ಸ್ಟ್ ರೈಡಲ್ಲಿ ಮಜಾ ಮಾಡಿದ್ರೆ ಆಯ್ತು ಅಷ್ಟೇ ಯಾವಾಗಾದ್ರು. ಮತ್ತು ಇದು ಎಷ್ಟು ಅಗ್ರೆಸಿವ್ ಇದೆ ಅಂದರೆ ಈ ಗಾಡಿ ಸೆಕೆಂಡ್ ಗೇರಲ್ಲೇ ಎಷ್ಟು ಅಗ್ರೆಸಿವ್ ಇದೆ ಅಂದರೆ ಗಾಡಿ ನೋಡಿ.
ನೋಡ್ರಿ ಹೆಂಗೆ ಲಿಫ್ಟ್ ಆಗುತ್ತೆ ವೀಲು, ರಪ್ಪಂತ ಎದಳು ಬಿಡುತ್ತೆ ವೀಲು. ಥ್ರಾಟಲ್ ಓಪನ್ ಮಾಡಿದ ತಕ್ಷಣ ವೀಲ್ ಎದಳು ಬಿಡುತ್ತೆ, ಅಷ್ಟು ಪವರ್ಫುಲ್ ಇದೆ ಗಾಡಿ. ಆ್ಯಕ್ಚುಲಿ ನಾನು ಅಲ್ಲಿ ಟ್ರಾಕ್ಷನ್ ಕಂಟ್ರೋಲ್ ಆಫ್ ಮಾಡಿಲ್ಲ, ಎ ಬಿ ಎಸ್ ಆಫ್ ಮಾಡಿಲ್ಲ, ಅಂದರೂ ಆ ಥರ ಎದಳ್ತಾ ಇದೆ ಗಾಡಿ. ಇದರಲ್ಲಿ ಫುಲ್ ಎಲೆಕ್ಟ್ರಾನಿಕ್ಸ್ ಲೋಡ್ ಆಗಿಲ್ಲ. ಅವಲೇ ಹೇಳ್ದಂಗೆ ಪ್ಯಾಕೇಜ್ ತೊಗೊಂಡು ಎಲ್ಲ ಎಲೆಕ್ಟ್ರಾನಿಕ್ಸ್ ಬರೋದಲ್ಲ, ಅವಾಗ ಅದರಲ್ಲಿ ಎಲೆಕ್ಟ್ರಾನಿಕ್ಸಲ್ಲಿ ಸ್ವಲ್ಪ ಕಮ್ಮಿ ಮಾಡಿದ್ರೆ ಅಷ್ಟೇ, ಹಿಂಗಂದರೆ ಫುಲ್ ಹಿಂಗೆ ಎದಳು ಬಿಡುತ್ತೆ ನೈಂಟಿ ಡಿಗ್ರಿ. ಎಲೆಕ್ಟ್ರಾನಿಕ್ಸ್ ಇದ್ದೇನೆ ಈ ಥರ ಎದಳ್ತಾ ಇದೆ. ಸ್ಟೇಬಲ್ ಮಚ್ಕು ತಂಗ್ ಕೂತಿದೆ ಗಾಡಿ. ಮಚ್ಚಂತಾನೆ ಕೇಳ್ತಾ ಇದ್ದೀನಿ ಹೇಳ್ರಿ, ಮಚ್ಚಲ್ಲಿ ಬೇರೆ ಅಟ್ಯಾಚ್ಮೆಂಟ್ಸ್ ಏನಿರಲ್ಲ, ಒಂದು ಪೀಸು ಒಂದು ಯೂನಿಟ್ ಥರ ಅದು, ಆ ಥರ ಕೂತಿದೆ ಗಾಡಿ. ಅಡ್ಡ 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 ಸೆಕ್ಸಿ ಗುರು, ಸೆಕ್ಸಿ. ನಾನು ನಿಜ ಹೇಳ್ತೀನಿ, ನನಗೆ ಒನ್ ಟೂ ನೈನ್ ಜೀರೋ ಅಡ್ವೆಂಚರ್ಗಿಂತ ಇದಿಷ್ಟ ಆಗ್ತೈತೆ. ಆದರೆ ಇದು ಪ್ರಾಪರಾಗಿ ಎಷ್ಟು ಬೇಕೋ ಅಷ್ಟು, ಎಷ್ಟು ವೆಯ್ಟ್ ಇರಬೇಕೋ ಅಷ್ಟು ವೆಯ್ಟು, ಎಷ್ಟು ಫನ್ ಎಲಿಮೆಂಟ್ ಇರಬೇಕು ಅಷ್ಟು ಫನ್ ಎಲಿಮೆಂಟು ತುಂಬಿದ್ದಾರೆ. ಡೌನ್ ಶಿಫ್ಟ್ ಮಾಡಿ ಬ್ರೇಕ್ ಹಾಕ್ತಾ ಅಂದರೆ ಗಾಡಿ ಹಂಗೆ ಕೈಗೆ ಕಂಟ್ರೋಲ್ ಬಂದ್ಬಿಡುತ್ತೆ. ಏನು ಎಗರುತ್ತೆ ನೋಡ್ರಿ ಗಾಡಿ, ಒಬ್ಬ. <laughs> ಅನ್ನಿ ಒಂದು ಪ್ಯಾಚಸಲ್ಲೂ ಎಲ್ಲೂ ಹಿಂಗೆ ಫಿಶ್ ಟೈಲು ವಾಬಲ್ ಥರ ಫೀಲೇ ಬರ್ತಾ ಇಲ್ಲ ಗುರು. ರೇರ್ ಬ್ರೇಕು ಸಖತ್ ಶಾರ್ಪ್ ಇದೆ ಗುರು. ಇವಾಗ ರೇರ್ ಬ್ರೇಕಲ್ಲೇ ಕಂಟ್ರೋಲ್ ಮಾಡಿದೆ. ಇವಾಗ ಒಂದು ಕೆಲಸ ಮಾಡೋಣ ಗುರು, ತಿಂಡಿ ತಿಂತೇವೆ, ಆಮೇಲೆ ತಿಂಡಿ ತಿಂದ್ಮೇಲೆ ಸಿಗೋಣ ಬನ್ನಿರಿ. ಮತ್ತು ಲೋ ಸ್ಪೀಡ್ಸು ನೋಡಿ, ಥರ್ಡ್ ಗೇರಲ್ಲೂ ಆರಾಮಾಗಿ ಫಾರ್ಟಿ, ಇನ್ನೂ ಕಮ್ಮಿ ಮಾಡೋಣ speed, thirty five. Fourth gear shift ಮಾಡೋಣ, ಸ್ಟಾಲ್ ಆಗುತ್ತಾ ಅಂತ ನೋಡಿ ಗುರು. ಮಸ್ತಾಗಿದೆ. ತರ್ಟಿ ತರ್ಟಿ ಫೈವ್ನಲ್ಲಿ ಫೋರ್ತ್ ಗೇರ್ನಲ್ಲೂ ಸ್ಟಾಲ್ ಆಗ್ತಲ್ಲ, ಆಫ್ ಆಗ್ತಲ್ಲ ಗಾಡಿ. ಸೂಪರ್ ಗುರು. ಅದು ಪ್ಯಾರಲ್ ಟ್ವಿನ್ನು, ಅವಾಗಿಂದ ಸ್ಲೋ ಮೂವಿಂಗ್ ಟ್ರಾಫಿಕಲ್ಲೇ ಹೋಗ್ತಾ ಇದ್ದೀನಿ. ಹೀಟಿಂಗ್ ಇಶ್ಯೂಸ್ ಏನು ಅಷ್ಟಿಲ್ಲ, ಹೆವಿಯಾಗಿ ಏನು ಹೀಟಾಗಿ ಕಾಲೆಲ್ಲ ಸುಡೋ ಥರ ಏನು ಅಷ್ಟೊಂದಿಲ್ಲ. ನೋಡಿ ಟೆಂಪರೇಚರು ಹೈ ಇದೆ, ಅವಲಿಂದ ಬಿಸಿಲು ಹೊಡಿತಾ ಇದೆ, ಹೀಟು ಅಷ್ಟು ಶೂಟಪ್ ಆಗ್ತಾಯಿಲ್ಲ. ಆಮೇಲೆ ಈ ಥರ ಸ್ಲೋ ಸ್ಪೀಡ್ಸ್ನಲ್ಲೂ ಗಾಡಿ ಆ ಕಡೆಯಿಂದ ಈ ಕಡೆ ಎಳೆಯೋದಕ್ಕೆಲ್ಲ ಹೆವಿ ಅಂತಲೂ ಅನಿಸ್ತಾ ಇಲ್ಲ. ಕಂಟಿನ್ಯೂಸ್ ಆಗಿ ಒಂದು ಹತ್ತು ಕಿಲೋಮೀಟ್ರು ನಾನು ಹಿಂಗೆ ಸ್ಯಾಡ್ಲಿಂಗ್ ಮಾಡ್ಕೊಂಡು ಬರ್ತಾ ಇದ್ದೀನಿ ಗುರು. ಗಾಡೀಲಿ ಕೂತೇ ಇಲ್ಲ, ನಿಂತ್ಕೊಂಡೇ ಬರ್ತಾ ಇದ್ದೀನಿ. ಈ ರೋಡ್ಸ್ ನೋಡಿ ಇಲ್ಲಿ ಫುಲ್ಲು ಗಬ್ಬೆದೋಗಿದೆಯಲ್ಲ, ಏನು ಎಫರ್ಟ್ಲೆಸ್ ಆಗಿ ಆರಾಮಾಗಿ ಹೋಗ್ತಾ ಇದೆ. ಬೇರೆ ಯಾವ್ದಾದ್ರು ನೇಕೆಡ್ ಗಾಡಿ ಇಲ್ಲ ಸ್ಪೋರ್ಟ್ಸ್ ಗಾಡಿ ತೊಗೊಬಂದಿದ್ರೆ ಇವತ್ತೆಲ್ಲ ಹೋಗ್ತಾ ಇದ್ರಿ. ನೋಡ್ರಿ ಈ ಗಾಡಿನಲ್ಲಿ ಇದೆಲ್ಲ ಏನು ಮ್ಯಾಟ್ರೇ ಇಲ್ಲ, ಹಂಪತ್ರ ಸ್ಲೋನೇ ಮಾಡೋದು ನಾವು ಅಷ್ಟೇ. ಒಳ್ಳೆ ಸಸ್ಪೆನ್ಷನ್ನು ಬಟರ್, ಏನು ಇಂಪ್ಯಾಕ್ಟೇ ಫೀಲ್ ಆಗಲ್ಲ ಗಾಡಿಗೆ. ಇನ್ನೇನು ಮಡಿಕೇರಿ ಹತ್ತತ್ರ ಬರ್ತಾ ಇದ್ದೀವಿ, ಫುಲ್ಲು ಘಾಟ್ ಸೆಕ್ಷನ್ನು ಮಸ್ತು. ಈ ಹಂಪು ಬಂದ ತಕ್ಷಣ ನೋಡ್ರಿ, ಏ ಎಗ್ರಿಸ್ಕೊಂಡು ಹೋಯ್ತಾ ಇರೋದು.
ಮಳೆ ಸ್ಟಾರ್ಟ್ ಆಯಿತು, ಚಚ್ತಾ ಇದೆ ಮಳೆ. ಇಲ್ಲೊಂದು ಪಿಟ್ ಸ್ಟಾಪ್ ಹಾಕ್ಕೊಂಡು ಅವ್ರು ಫುಲ್ ರೈನ್ ಗೇರ್ ಹಾಕ್ಕೊಂಡು ರೆಡಿ ಆಗ್ತಾ ಇದ್ದಾರೆ ಭಾನುವರು. ನಂದು ಯಾವ ರೈನ್ ಗೇರ್ ಹಾಕಂಗಿಲ್ಲಪ್ಪ, ಇದು ತೈಚೆ completely water proof rain gear.
Wait ಮಾಡೋಣ, ಹಂಗೆ ಹೋಗೋಣ.
ಏ ಹೊರಡೋಣ, ಏನು ಮಾಡೋದು, ವೆಯ್ಟ್ ಮಾಡಿ, ಎಲ್ಲ ರೆಡಿ ಇದೀವಲ್ಲ ಈಗ. ಸರಿಯಾಗಿ ಹೊಡಿತಾ ಇದೆ.
ಮಡಿಕೇರಿಲಿ ತಿನ್ನೋಣ.
ಹಾಂ, ಅಲ್ಲೋಗಿ ತಿನ್ನೋಣ ಬನ್ನಿ, ಏನಾರು ತಿಂದ್ಬಿಟ್ಟು ಟ್ರೈಲ್ಗೆ ಹೋಗೋಣ. Come on, let's go. Boots water proof, top to bottom water proof.
ಇವಾಗ ರೈನ್ ಮೋಡ್ ಹಾಕ್ಕೊಳ್ಳೋಣಪ್ಪ, ಸಿಕ್ಕಾಪಟ್ಟೆ ಅಗ್ರೆಸಿವ್ ಇದೆ. ರೈಡ್ ಮೋಡ್, ಹಾಂ rain mode. <laughs> Riding jacket super, pant super, ಎಲ್ಲ ರಿಪಲ್ ಆಗ್ತಾ ಇದೆ, ವಾಟರ್ ಒಳಗಡೆ ಹೋಗ್ತಲ್ಲ. ಏಯ್ ಯಾವ ಇವನು ಗ್ಲೌಸ್ ಒಂದು ವಾಟರ್ ಪ್ರೂಫ್ ತಂದಿಲ್ಲ ಅಷ್ಟೇ. ಓಹೋ, ಇದು ಮಳೆನೂ ಆನ್ ಆ್ಯಂಡ್ ಆಫು. ಅಲ್ಲೆಲ್ಲ ಅಷ್ಟೆಲ್ಲಾನು ಫುಲ್ಲು ಪಾಪ ಪ್ಯಾಕಪ್ ಮಾಡ್ಕೊಂಡ್ರು ಅವರು. ಇಲ್ಲಿ ನೋಡಿದ್ರೆ ಮಳೆ ನಿಂತೇ ಹೋಯ್ತು, ಅಲ್ಲಿಂದ ಸ್ವಲ್ಪ ಒಂದು ನೂರು ಮೀಟ್ರ್ ಮುಂದೆ ಬಂದರೆ. <laughs> ಇನ್ನೊಂದು ಐವತ್ತು ಕಿಲೋಮೀಟ್ರ್ ಇದೆ ಗುರು ಡೆಸ್ಟಿನೇಷನ್ಗೆ. ಒಂದು ಯಾವ್ದಾರು ಒಂದು ಒಳ್ಳೆ ಹೋಟ್ಲ್ ಹತ್ರ ಹಾಕೊಂಡು ಒಂದು ಸ್ವಲ್ಪ ಊಟ ಮಾಡಿ ಆಮೇಲೆ ಟ್ರಯಲ್ಸ್ಗೆ ಇಳಿಬೇಕು. ಇವಾಗ ಒಂದು ಸ್ವಲ್ಪ ಕಾಡ್ ಏರಿಯಾಗೆ ಬಂದಮೇಲೆ ಒಂದು ಸ್ವಲ್ಪ ಆರಾಮ್ ಅನಿಸಿದೆಪ್ಪ, ತಣ್ಣಗಿದೆ ಸ್ವಲ್ಪ. ಇಷ್ಟೊತ್ತು ಸೆಕೆ ಹೊಡಿತಾ ಇತ್ತು, ಹ್ಯುಮಿಡಿಟಿ ಜಾಸ್ತಿ ಅಪ್ಪ, ಅದೇನಂತ ಗೊತ್ತಿಲ್ಲ. ಇದು ಬೇರೆ ವಾಟರ್ ಪ್ರೂಫ್ ಜಾಕೆಟ್ ಅಲ್ಲ, ಏನೇ ವೆಂಟಿಲೇಷನ್ ಓಪನ್ ಮಾಡಿದ್ರು ನನ್ನ ಮಗನ ಬೇಜಾನು ಸೆಕೆ. ಆಹಾಹಾ, ಟ್ವಿಸ್ಟೀಸ್ ಟ್ವಿಸ್ಟೀಸ್ ಮಸ್ತ್ ಮಜಾ ಇದೆ. ಜಾಸ್ತಿ ಪುಷ್ ಮಾಡ್ತಲ್ಲ ನಾನು, ಏನಕ್ಕಂದರೆ ನಾಬಿ ಟೈರ್ಸ್ ಇರೋದ್ರಿಂದ. ಏನು ಫನ್ ಇದೆ ಗುರು ಟ್ವಿಸ್ಟೀಸ್ನಲ್ಲಿ, ಅಟ್ಟ ಆಡ್ಕೊಂಡು ಹೋಗ್ಬೋದು. ಅವ್ರು ಇನ್ನೂ ಮಜಾ ಮಾಡ್ತವ್ರೆ. ಅದು K T M Adventure three ನೈಂಟಿನಲ್ಲಿ ಅದು ಇನ್ನೂ ಈಸಿ. ಅದೊಳ್ಳೆ ಪೇಪರ್ ಥರ ಹಂಗೆ ರಪ್ ರಪ್ ಅಂತ ಫ್ಲಿಕ್ ಮಾಡ್ಬೋದು ಆ ಕಡೆಯಿಂದ ಈ ಕಡೆ. ಮಸ್ತ್ ಮಜಾ ಬರ್ತೈತೆ. ಟ್ರಾಫಿಕ್ ಸ್ವಲ್ಪ ಕಮ್ಮಿ ಇದೆ ಆ್ಯಕ್ಚುಲಿ, ಸಿಕ್ಕಾಪಟ್ಟೆ ಟ್ರಾಫಿಕ್ ಇರುತ್ತೆ, ಎಲ್ಲ ಮೈ ಮೇಲೆ ಬರ್ತಾರೆ. ಆರಾಮ್ಗೆ ಹೋಗೋಣ. ಸೆಕ್ಸಿ ಕರ್ವ್ಸು, ರೋಡು ಚೆನ್ನಾಗಿದೆ.
ಏನು ಬಾರದೆ ಕರ್ವ್ಸ್ ಎಲ್ಲ ಈಸಿ ಅಲ್ಲ. ಯಾವುದು ಅಪೋಲೋ ಟೈರಲ್ಲೇ ಆರಾಮಾಗಿ ಹೋಗ್ತಾ ಇದ್ದೀರಾ ಟ್ವೆಂಟಿ ಒನ್ ಇಂಚ್ ವೀಲಲ್ಲಿ ಆರಾಮಿದೆ ಅಲ್ಲ ಮಾತ್ರ.
ಹೋಗ್ತಾ ಇದೆ.
ಫ್ಲಿಕ್ ಮಾಡೋದಕ್ಕಂತೂ ಈಸಿ ಸಖತ್ತಿದ್ದು. ನಾನಿದು ಸ್ವಲ್ಪ ನೋಡ್ಕೊಂಡು ಕೇರ್ಫುಲ್ಲಾಗಿ ಬರ್ತಾ ಇದ್ದೆ, ನಾಬಿ ಟೈರ್ಸ್ ಅಲ್ಲ ಅದಕ್ಕೆ.
ಫ್ರಂಟ್ ಟೈರ್ ಬಿಟ್ಟಾಕ್ರಿ, ಅದಿದೆ ನೋಡಿ,
ರೇರ್ ಹೋಗೇ ಬಿಟ್ಟಿದೆ ಫುಲ್ಲು.
ಅದೇ ಮಡಿಕೇರಿ ಟೌನು.
ಓಕೆ ಡನ್. ನೋಡಿ ಪಾಪ ಮೊಬೈಲ್ ಹೊಂಡ್ರಿಲ್ಲ ಅಂದ್ರೆ ಏನೇನಲ್ಲ ಅವಸ್ಥೆ.
ಆಮೇಲೆ ಏನು ಸಿಗಲ್ಲ, ನೀವು ಟ್ರೈಲ್ ಹೋದ್ರೆ ಇಲ್ಲ ತಿನ್ರಿ.
ಬನ್ನಿ ತಿನ್ನೋಣ ಏನಾರು. ಟೂರಿಂಗ್ಗೆ ಅಂತ ಗಾಡಿ ಎತ್ತಿದ್ರೆ ಫಸ್ಟು ಏರ್ ಪ್ರೆಷರ್ ಕರೆಕ್ಟಾಗಿ ಇಟ್ಕೊಬೇಕು, ಇಲ್ಲ ಅಂದರೆ ಗಾಡಿ ಎಲ್ಲೆಲ್ಲೆಲ್ಲೋ ಎಳ್ಕೊ ಹೋಗುತ್ತೆ. ನಿನ್ನೆ ತೊಗೊಂಬಂದ ಗಾಡಿ ನೈಟು ಏರ್ ಪ್ರೆಷರ್ ಕಮ್ಮಿ ಇತ್ತು, ಗಾಡಿ ಈ ಕಡೆ ಆ ಕಡೆ ಎಳಿತಾ ಇದೆ, ಟರ್ನ್ ಮಾಡೋಕ್ಕೆ ಆಗ್ತಾಯಿರಲ್ಲ ಸರಿಯಾಗಿ. ಇವಾಗ ಮಸ್ತಾಗಿದೆ ಫ್ರೀಯಾಗಿ.
ನೀವೇನಾದರೂ ಕೂರ್ಗ್ ಸೈಡ್ ಬಂದರೆ, ಅಲ್ಲಿಂದ ಡೌನ್ ಬಂದರೆ ಇಲ್ಲೊಂದು ಸಖತ್ತಾಗಿರೋ ಹೋಟೆಲ್ ಗುರು, Free man's Coorg traditional food ಅಂತ. ಅಕ್ಕಿ ರೋಟಿ ಅಂತ ಬರ್ದಿದೆಯಲ್ಲ ಅಲ್ಲಿ, ಅದನ್ನ ತಗೊಳ್ರಿ ಗುರು, ಮಸ್ತು. ಇವ್ರು ನಾನ್ ವೆಜ್ ತಿಂದ್ರು, ನೋಡ್ರಿ, ಒಂದು ಝೂಮ್ ಔಟ್ ಮಾಡಿ ತೋರಿಸ್ತೀನಿ. ಈ ತರ ಇರುತ್ತೆ ಹೋಟೆಲು. ನಾನು ಅಕ್ಕಿ ರೊಟ್ಟಿ ಆಮೇಲೆ ವೆಜ್ ಕರಿ ತಿಂದೆ, ಸೂಪರು. ಆಮೇಲೆ ಡೆಸರ್ಟ್ ಕೊಟ್ರು, ಅದೆರಡು ಕೇಕು ಸಖತ್ತಾಗಿತ್ತು. ಬರೋರಿ ಮಸ್ತಲ್ಲ ಮಾತ್ರ. ಅದೇನದು ಕೇಕ್, ಬ್ಲೂಬೆರಿನಾ?
Blueberry cheese cake, chocolate truffle.
ಅದೆರಡು ಅದ್ರ ಜೊತೆಗೆ ನಾನು ಅದು ತಿಂತ ತಿಂತಮ್ಮ ಪ್ಯಾಂಟ್ ಮೇಲೆ ಬೀಳ್ಸ್ಕೊಂಬಿಟ್ಟು ಟೈಚಿಗೆ ಒಂದ್ ಸ್ವಲ್ಪ ತಿನ್ನಿಸ್ಬಿಟ್ಟು ಆಮೇಲೆ ಅದನ್ನ ವಾಪಸ್ ಕ್ಲೀನ್ ಮಾಡ್ಕೊಂಡು ಸಖತ್ತಾಗಿತ್ತು ಮಾತ್ರ, ಸೂಪರ್. ಒಂದ್ ಗೆಸ್ ಅಲ್ಲಿ ಬಂದ್ವಿ, ಚೆನ್ನಾಗಿರುತ್ತೆ ಅಂತ. ಫುಡ್ ಮಾತ್ರ ಸೂಪರ್ ಗುರು, ಸರಿಯಾಗಿ ತಿನ್ಬಿಟ್ಟಿದೀವಿ ಈಗ. ಇವಾಗ ನಿದ್ದೆ ಬರಬಾರ್ದು ಅಷ್ಟೇ. On the go.
Full ghat section, ನೂರು ಕಿಲೋಮೀಟ್ರ್ ಮೇಲಾಯಿತು ಘಾಟ್ ಸೆಕ್ಷನ್ನು. ಹೊಡಿತಲೇ ಇದ್ದೀವಿ ಗಾಡಿ, ಇನ್ನೂ ಡೆಸ್ಟಿನೇಷನ್ ಬರ್ತಲೇ ಇಲ್ಲ. ಅದೇ ಘಾಟ್ ಸೆಕ್ಷನ್ ಅಂತಲೂ ಹೆವಿ ಫನ್ ಇದೆ, ಅವಲಿಂದ ಎಂಜಾಯ್ ಮಾಡ್ತಲೇ ಇದ್ದೀವಿ. ಟೈಮ್ ನೋಡಿದ್ರೆ ತ್ರೀ ಫಾರ್ಟಿ ತ್ರೀ ಆಗೋಗಿದೆ. ಅಲ್ಲಿ ಬೇರೆ ಏನೋ ಫೈವ್ ಓ ಕ್ಲಾಕಿಗೆ ಕ್ಲೋಸ್ ಮಾಡ್ತಾರೆ ಅಂತೇನೋ ಅಲ್ಲಿ ತೋರಿಸ್ತೈತೆ ಗೂಗಲ್ ಮ್ಯಾಪ್ನಲ್ಲಿ ಆ ಲೊಕೇಶನ್ನು. ನೋಡೋಣ ಆಗುತ್ತೋ ಆಗಲ್ವೋ ಏನು ಕತೆ ಅಂದ್ಬಿಟ್ಟು. ರೋಡು ಒಂದು ಸ್ವಲ್ಪ ಪ್ಯಾಚಸ್ಸು ಚೆನ್ನಾಗಿರುತ್ತೆ, ಇನ್ನೊಂದು ಸ್ವಲ್ಪ ಪ್ಯಾಚಸ್ ಚೆನ್ನಾಗಿರೋಲ್ಲ. ಆದರೆ ಈ ಅಡ್ವೆಂಚರ್ ಗಾಡಿಗೆ ಅದೆಲ್ಲ ಮ್ಯಾಟ್ರೇ ಆಗಲ್ಲ. ಕೊನೆಗೆ ಎಲ್ಲೋ ಬಂದ್ವಿ,
ಬಂತು ಮ್ಯಾಪ್ ಕೊನೆಗೆ. ಸ್ಟ್ರೈಟ್ ಅಷ್ಟೇ ಅಲ್ಲ, ಹೇಳೋಣ ಬನ್ನಿ. ಅಲ್ಲಿ ಯಾರೇ ಕೇಳಿದ್ರು ನಾವು ಹೇಳ್ಬೇಕಾಗಿರೋದು ಇಷ್ಟೇ, ಹೋಮ್ ಸ್ಟೇಗೆ ಹೋಗ್ತಾ ಇದ್ದೀವಿ.
ಯಾವ ಹೋಮ್ ಸ್ಟೇ ಅಂದ್ರೆ?
ನೆಟ್ವರ್ಕ್ ಇಲ್ಲ, ಮುಂದೆ ಇದೆ ಅನ್ನೋದಷ್ಟೇ. Riding mode, let's go to off road. Rear A B S ಹಿಡಿಯಲ್ಲ ಅಂದರೆ ಹಾಂ ಹೆವಿಯಾಗಿ ಸ್ಕಿಡ್ ಆಗ್ತೈತೆ. ಈ ಥರ ಎಲ್ಲ ಅಗ್ರೆಸಿವ್ ಆಗೆಲ್ಲ ಸ್ಕಿಡ್ ಆಗ್ತೈತೆ. ಅನ್ಸರ್ಟಿನಿಟಿ ಜಾಸ್ತಿ ಇದೆ, ಸ್ವಲ್ಪ ನಾರ್ಮಲ್ ಇದರಲ್ಲೇ ಹೋಗೋಣ. ಸ್ವಲ್ಪ ರೋಡ್ ಇದೆ, ಆದರೆ ಏನಂದರೆ ಮ್ಯಾಟ್ರು ಕಚ್ಚಾ ರೋಡು. ಓ ಇದೇನಿದು ಹಂಗೆ ಮೇಲ್ಗಡೆ ಏಯ್ಟಿ ಡಿಗ್ರಿ ಇದೆ, ಹೋಗ್ಬೋದಾ ಅಲ್ಲಿಗೆ? ಪಲ್ಟಿ ಹೊಡೆದ್ಬಿಟ್ಟು ತಿಂದೆ ಗಾಡಿ ಹೋಗುತ್ತೆ ಹೋಗುತ್ತೆ, ಮಜಾ ಇರುತ್ತೆ. ಆದರೆ ಇವಾಗ ಆ ರೂಟಲ್ಲ ನಮ್ಮದು, ಈ ಕಡೆದು. ಅಪ್ಪ ಸೈಕಾಗಿದೆ ಗುರು ರೂಟು, ಸಖತ್ತಾಗಿದೆ ಗುರು ಮಾತ್ರ ರೂಟು ನೆಕ್ಸ್ಟ್ ಲೆವೆಲ್ ಇದೆ. ಹಂಗ ನೋಡೋಣ ಬನ್ನಿ ಹಂಗೆ ಆ ಕಡೆನೋ ಈ ಕಡೆ ಯಾವ ಕಡೆನಾರೋ ಒಂದು ಕಡೆ. ಎಲ್ಗೋ ಯಾವುದೋ ಮನೆ ಹತ್ರ ಬಂದ್ಬಿಡ್ತಿದ್ದು. ವಾಪಸ್ ಹೋಗೋಣ. ಅಡಾಡಾಡಾಡಾಡಾಡಾಡಾಡ ಸ್ಕಿಡ್ ಹೊಡಿತಾಯ್ತು ಹಂಗೆ ವೀಲ್ಸು. ಓಹ್ ಇದೇನು ಇದು ಹಿಂಗಿದೆ, ಸಿಕ್ಸ್ಟಿ ಡಿಗ್ರಿ ಹತ್ಸೋದೆ ಬಿಟ್ಟರೆ ಮೊಮೆಂಟಮ್ ಅಷ್ಟೇ ಗುರು.
ಮೇಟ ಬಿಟ್ಟೆ ಅಂದರೆ ಗಾಡಿ ಬೀಳುದು ಕೆಳಗೆ. ಅಪ್ಪಿ ತಪ್ಪಿ ಡಿಕ್ಲಾಚ್ ಹೊಡೆದ್ರೆ ಹಂಗೆ ಹಿಂದೆ ಕೊಟ್ಟೋಗುದು ಗಾಡಿ. ಅವರು ಜನ ಎಲ್ಲಿಗೆ ಹೋಗುತ್ತೆ ಅಂದರೆ ಏನು ಮಾತೇ ಆಡ್ತಾ ಇಲ್ಲ, ಸುಮ್ಮನೆ ನೋಡ್ಕೊಂಡು ನಿಂತವ್ರೆ. ಹೆಂಗೆ ಹೋಗೋದು? ಹಿಂಗೆ ಹೋಗ್ಬೇಕಾ? ಇಲ್ಲ ಬನ್ನಿ ಉಲ್ಟಾ ಹೋಗೋಣ. ಎಲ್ಲಪ್ಪ ಫಾಲ್ಸೇ ಸಿಗ್ತಾ ಇಲ್ಲ, ನೆಟ್ವರ್ಕು ಇಲ್ಲ. ಯಾವ್ದಾರು ಒಂದು ರ್ಯಾಂಡಮ್ ಟ್ರೈಲ್ ಹೊಡೆದ್ರಾಯ್ತು ಅಷ್ಟೇ.
ಹಿಂಗೆ ಅಲ್ವಾ ಬಂದಿದ್ದು?
ನಾವು ಹಿಂಗೆ ಬಂದಿದ್ದು.
ಎಲ್ಲಿ ಫಾಲ್ಸ್? ಇದು ಮೇನ್ ರೋಡ್.
ಹಾಂ, ಮೇನ್ ರೋಡ್ ಕನೆಕ್ಟ್ ಆಯ್ತು ಬನ್ನಿ. ಬಂದಿದ್ದೆ ವಾಪಸ್ ಮೇನ್ ರೋಡ್ ಹೋಗ್ತಾ ಇದ್ದೀವಿ ಈಗ.
ಐದು ಕಿಲೋಮೀಟರ್ ಟೌನ್, ಅಲ್ಲಿಂದ ಕಾಡು ಶುರು ಆಗ್ತದೆ, ಮತ್ತೆ ಕಂಟಿನ್ಯೂ ಕಾಡೇ.
ಓಕೆ ಓಕೆ, ಅಂದರೆ ಇಲ್ಲಿಂದ ಹತ್ತು ಕಿಲೋಮೀಟ್ರ್ ಹೋದರೆ ಬಸ್ ಸ್ಟಾಪು. ಬಸ್ ಸ್ಟಾಪ್ ಏನು ದೊಡ್ಡದಿರುತ್ತಾ ಹೇಗೆ?
ಅದೇ ಜೀಪೆಲ್ಲ ಹೋಗ್ತಾ ಇರ್ತದೆ.
ಹಾಂ ಹಾಂ, ಹಂಗಾರೆ ಹೋಗ್ತೀವಿ. ಭಾನುವಾರ ಹಾಗೆ ಸ್ಟ್ರೈಟ್ ಹತ್ತು ಕಿಲೋಮೀಟ್ರು ಲೆಫ್ಟ್ ಸೈಡಲ್ಲಿ ಬಸ್ ಸ್ಟಾಪ್ ಬರುತ್ತೆ, ರೈಟ್ಗೆ ರೋಡು ಅದೇ ಅಂತೆ.
ರೈಟಿಗೆ ರೋಡು.
ಬನ್ನಿ ಬನ್ನಿ, ಟಕ್ಕಂತ ಹೋಗಿ ಬಂದ್ಬಿಡೋಣ. ಒಂದು ಹತ್ತು ಕಿಲೋಮೀಟ್ರ್ ಮೇಲಕ್ಕೆ ಹೋಗ್ಬೇಕು ಅಂತ ಹೇಳಿದ್ರು ಅವರು. ಅಲ್ಲಿ ಕಾರ್ ರೋಡ್ ಸಿಗುತ್ತೆ ಅಂತ. ನೋಡೋಣ ಬನ್ನಿ. ಮಳೆ ಸ್ಟಾರ್ಟ್ ಆಗುತ್ತಾ? ಗಾಡಿ ನಿಲ್ಲಿಸ್ತೀವಾ? ಅವ್ರಿಗೂ ಒಂದು ಐದು ಹತ್ತು ನಿಮಿಷ ತಗೊಂಡು ರೈನ್ ಕೋಟ್ ಎಲ್ಲ ಹಾಕ್ತಾರೆ, ಮಳೆ ಹಂಗೆ ನಿಂತೋಗ್ಬಿಡುತ್ತೆ. ಆವಾಗಲೂ ಅದೇ ಆಯಿತು. ಅದು ಮತ್ತೆ ನೋಡಿ ಮೇಲ್ಗಡೆ ಹೇಳ್ಕೊಂಡಿದ್ದೀರಾ, ಶೂಸ್ ಮೇಲಿದೆ. Let's continue. Fog ನೋಡ್ರಿ ಬೆಟ್ಟದ ಮೇಲ್ಗಡೆ ಸಕ್ಕತ್ತಾಗಿ ಕಾಣ್ತಾ ಇದೆ.
ಓ, ಇನ್ನೂ ಮಸ್ತ್ ಜಾಗ ಈ ಮಡಿಕೇರಿ ಎಲ್ಲ ತುಂಬಾ ಕಮರ್ಷಿಯಲೈಸ್ ಆಗೋಗ್ಬಿಟ್ಟು ನಾರ್ಮಲ್ ಟೌನ್ ತರ.
ಹೌದು ಹೌದು ಹೌದು. ಬಸ್ ಸ್ಟಾಪ್ ಇಲ್ಲಿದೆ ಅಪ್ಪ ಹೇಳಿದ್ದು, ಇದೆ ಅಪ್ಪ ಹೇಳಿದ್ದು ಆಗುತ್ತಲ್ಲ?
ಮಸ್ತಿ
ಸೆವೆಂಟಿ ಡಿಗ್ರಿ ಇದೆ.
ಹಚ್ಚಿ
ಇನ್ಸ್ಟಾ ಅಲ್ಲಿ ಗೊತ್ತಾಗಲ್ಲ ಇದು,
ಡೋಂಟ್ ಬೈಕಲ್ಲೇ ಹಚ್ಚಕ್ಕೆ ಇದನ್ನ ಕಷ್ಟ ಪಡ್ತಾರೆ.
ಅಂದರೂ ಹೋಗ್ಬೋದು. ತ್ರೀ ನೈಂಟಿ ಹತ್ತಿಸ್ತೀನಿ, ಏಯ್ಟ್ ನೈಂಟಿ ಕಷ್ಟ ಇದೆ.
ಆಗೋದಿಲ್ಲ, ಎರಡು ಗಾಡಿನೂ ಆಗೋದಿಲ್ಲ.
ತಡೀರಿ ಬನವ್ರೆ, ತ್ರೀ ನೈಂಟಿ ಹೋಗುತ್ತೆ ಪಕ್ಕಾ. ಏಯ್ಟ್ ನೈಂಟಿ ಕಷ್ಟ ಇದೆ, ಏನಕ್ಕಂದರೆ ಟೈರ್ ಹಿಂದೆ ಹೋಗ್ಬಿಟ್ಟಿದೆ, ಅದು ಫುಲ್ ಫ್ಲ್ಯಾಟ್ ಔಟ್ ಆಗಿಬಿಟ್ಟಿದೆ, ಸ್ಲಿಪ್ ಹೊಡೆಯುತ್ತೆ ನೋಡಿ. ಸ್ಟಡಿ ಥ್ರಾಟ್ಲಲ್ಲಿ ಹೋದರೆ ಹೋಗ್ಬಿಡುತ್ತೆ. ಏಯ್ಟ್ ನೈಂಟಿ ಏನು ಗೊತ್ತಾ, ತುಂಬ ಅಗ್ರೆಸಿವ್ ಇದೆ. ಇಲ್ಲಿ ಬಂದ ತಕ್ಷಣ ಟೈರ್ ಬೇರೆ ಫ್ಲ್ಯಾಟ್ ಔಟ್ ಆಗಿಬಿಟ್ಟಿದೆ. ಇಲ್ಲಿ ಹಂಗೆ ಸ್ಲಿಪ್ ಹೊಡೆದು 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 ಇಲ್ಲೇ ಇರುತ್ತೆ, ಮುಂದಕ್ಕೆ ಹೋಗೋದು ಕಷ್ಟ. ಒಬ್ರು ತಳ್ಳಬೇಕು ಹಿಂದೆಯಿಂದ, ಅವಾಗ ಹೋಗುತ್ತೆ.
ಇಲ್ಲಿಂದ ನೀವು ನಿಂತ್ಕೊಂಡಿದ್ದೀರಲ್ಲ ಆಮೇಲೆ ಅಲ್ಲಿ ಒಳಗಡೆ ಎರಡು ಗಾಡಿನೂ ಕಟ್ಕೊಂಡುತ್ತೆ.
ಹಾಂ ಹಾಂ, ಇಲ್ಲಾಂದರೆ ಇದನ್ನು ತಗೋಬೇಕು, ಈ ಲೈನು ಕಲ್ಗಳಿದೆಯಲ್ಲ ಸಪೋರ್ಟ್ ಮಾಡುತ್ತೆ.
ಹೋಗಿ ಬನ್ನಿ, ನಾನು ಇಲ್ಲಿರ್ತೀನಿ.
<laughs> ತಡೀರಿ ಹಂಗಾರೆ, ಸುಮ್ಮನೆ ಒಂದು ಅಡ್ವೆಂಚರು ನನಗೆ. ನೋಡೋಣ ತಡೀರಿ, ಮೇಲೆ ನೋಡ್ತೀನಿ ಏನಿದೆ ಅಂತ. ಬನವ್ರೆ ಇನ್ನೊಂದು ರೂಟ್ ಇದೆ. ಈ ಕ್ಯಾಮ್ರಲ್ಲಿ ನಿಮಗೆ ಗೊತ್ತಾಗಲ್ಲ, ಇದು ಸೆವೆಂಟಿ ಫೈವ್ ಡಿಗ್ರಿ ಇದೆ ಇದು ಸರಿಯಾಗಿ. ಈ ಕ್ಯಾಮ್ರಾ ಏನು ಮಾಡುತ್ತೆ, ಏನದು ಹೊರೈಸನ್ ಲೆವೆಲ್ ಮಾಡಿಬಿಟ್ಟು ಫ್ಲ್ಯಾಟ್ ತೋರಿಸುತ್ತೆ. ಆ್ಯಕ್ಚುಲಿ ಹಿಂಗಿದೆ ಇದು, ಕ್ಯಾಮ್ರಾ ಜಸ್ಟಿಸ್ ಮಾಡಲ್ಲ. ಈ ಕಡೆಯಿಂದ ಒಂದು ರೂಟ್ ಇದೆ.
<laughs> ಇದೂ ಸೆವೆಂಟಿ ಡಿಗ್ರಿ ಇದೆ ಗುರು, ಆದರೆ ಇದರಲ್ಲಿ ರೂಟ್ ಇದೆ ಅಟ್ಲೀಸ್ಟು. ಅಯ್ಯಯ್ಯೋ, ಆ ಕಡೆ ಹೋಗೋಕ್ಕೆ ದಾರಿ ಇದೆಯಾ ಸರ್? ಈ ಕಡೆ ಹೋಗಲ್ಲ? ಓಕೆ ಓಕೆ, ಈ ಊಟ ನೋಡ್ಕೊಂಬಿಡ್ತೀನಿ. ಇದು ಇಳಿಸಿದ್ದೇನೆ ಫುಲ್ಲು ಪಾಚಿ ಜಾರುತ್ತೆ ಸಖತ್ತು. <laughs> ಬನ್ನಿ ಹೊರಡೋಣ ವಾಪಸ್ ಬೆಂಗಳೂರಿಗೆ, ಸಾಕು.
ಅಲ್ಲಿದೆಯಲ್ಲ, ಅಲ್ಲಿ ಹತ್ತಿಸ್ಬೋದು, ಏನೋ ಪ್ರಾಬ್ಲಮ್ ಇಲ್ಲ.
ಹಾಂ, ಬೇಡ ಬೇಡ ಬೇಡ, ಇನ್ನೊಂದು ಬಸ್ ಸ್ಟಾಪ್ ಆ ಕಡೆ ಬರುತ್ತೆ, ಇಲ್ಲ ಮುಂದೆ ಒಂದು ಬರುತ್ತೆ, ಒಟ್ಟು ಮೂರು ಬಸ್ ಸ್ಟಾಪ್ ಬರುತ್ತೆ ಅಂದ ಅವನು. ಇದು ಬಸ್ ಸ್ಟಾಪು, ಇದು ಬಂದು ಎಲ್ಲೂ ಹೋಗಲ್ಲ ಅಂದ ಅವನು. ಅದು ಬಂದ್ಬಿಟ್ಟು ರಾಂಗ್ ರೂಟು, ಆಲ್ರೆಡಿ ಲೀಚು. ಭಾವನರೇ, ಲೀಚ್ ಗೀಚ್ ಇದ್ದರೆ ಕೆಳಗಡೆ ಬೀಳಿಸ್ಬಿಡಿ.
ಈಚಾ
ಹಾಂ, ನಮ್ಮ ಗೊತ್ತಿಲ್ದಲ್ಲೇ ನೋಡಿ ಅಷ್ಟು ಬೇಗ ಹಿಡ್ಕೊಂಬಿಡ್ತು ನೋಡಿ.
ನನಗೆ ಅವಾಗಲೇ ಗೊತ್ತಿತ್ತು. ಅಲ್ಲಿ ಬಿಸಿ ಮುಟ್ಸಿ ಪೈಪಿಗೆ.
ಇವಾಗ ವಾಪಸ್ ಬ್ಯಾಕ್ ಟು ಬೆಂಗಳೂರು ಅಂತ ಡಿಸೈಡ್ ಮಾಡಿದ್ವಿ. ಇತ್ತು ಟ್ರೇಲು, ಆದರೆ ಅದು ತುಂಬ ಟೆಕ್ನಿಕಲ್ ಇದೆ, ಈ ಟೈರಲ್ಲೆಲ್ಲ ಆಗಲ್ಲ. ಅದು ಹೆಂಗೋ ಹೋಗುತ್ತೆ, ಅದು ಟೈರು ಅಷ್ಟು ಬಟನ್ಸ್ ಇಲ್ಲ, ನಾಬಿ ಇಲ್ಲ, ಇದು ಒಂದು ಲೆವೆಲ್ಗೆ ಹೋಗುತ್ತೆ. ಅದು ಹಿಂದೆಯಿಂದ ಲೈಟಿಗೆ ಪುಷ್ ಮಾಡಬೇಕು. ಅವಲ್ಲೇ ಹೇಳ್ದೆ ಹಿಂಗಿದೆ, ಅದು ಪ್ರಾಪರ್ ಹೀಗಿದೆ. ಕ್ಯಾಮ್ರಾ ಫ್ಲ್ಯಾಟ್ ಕಾಣಿಸುತ್ತೆ. ಇಲ್ಲಿಗೇನೆ ಈ ವ್ಲಾಗ್ನು ಎಂಡ್ ಮಾಡ್ತೀನಿ. ವಾಪಸ್ ಬೆಂಗಳೂರಿಗೆ ಹಿಂಗೆ ಹೊರಡ್ತೀವಿ. ಇರೋಣ ಅಂತ ಪ್ಲ್ಯಾನ್ ಮಾಡಿದಿರಲ್ಲ ಬನ್ನವ್ರೆ, ಅಲ್ಲಿ ಫುಡ್ಡೆಲ್ಲ ಚೆನ್ನಾಗಿತ್ತಲ್ಲ, ತಿನ್ಕೊಂಡು ಆರಾಮ ನಾಳೆ ಹೋಗೋಣ ಅಂದ್ಕೊಂಡ್ರೆ. ಆದರೆ ಇನ್ನೇನು ಹೊರಡ್ಬೋದು ಬೆಂಗಳೂರಿಗೆ ಆರಾಮ್ಸೆ. ನೈಟ್ ಒಂದು ಹತ್ತುವರೆ ಹನ್ನೊಂದು ಹೋಗಿ ಸೇರ್ಕೊತೀವಿ. ಬಂದಿದ್ದು ಮುಗೀತು. ಆದರೆ ಘಾಟ್ ಸೆಕ್ಷನ್ ಮಸ್ತಾಗಿತ್ತು ಓವರಾಲು. ಫುಲ್ಲು ಟ್ವಿಸ್ಟೀಸಲ್ಲಿ ಬಂದ್ವಿ ಅತ್ಲಾಗೆ. ರೋಡ್ ಎಷ್ಟೊಂದು ಕಡೆ ಚೆನ್ನಾಗೇ ಇಲ್ಲ ಅಂದ್ರೂ ಈ ಗಾಡೀಲಿ ಹೋಗ್ತಾರೆ ಗೊತ್ತೇ ಆಗಲ್ಲ, ಏನೂ ಫೀಲ್ ಆಗಲ್ಲ.
ಇಲ್ಲ, ಇವತ್ತು ರೈಡ್ ಚೆನ್ನಾಗಿತ್ತು.
ರೈಡ್ ಮಸ್ತಿತ್ತು ಅಷ್ಟೇ. ಈ ಗಾಡಿದು ಎಕ್ಸ್ ಶೋರೂಮ್ ಪ್ರೈಸ್ ಬಂದು fifteen point eight zero lakhs, on road close to twenty lakhs ಆಗುತ್ತೆ ಈ ಗಾಡಿ. ಇದ್ರದ್ದು ಟೆಸ್ಟ್ ರೈಡ್ ಬೇಕು, ಈ ಗಾಡಿನ ನೀವು ಬುಕ್ ಮಾಡಬೇಕು ಅಂತ ಏನಾರು ನಿಮ್ಮ ಮೈಂಡಲ್ಲಿದ್ದರೆ Vignesh ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ನಾನು ಡಿಸ್ಕ್ರಿಪ್ಷನಲ್ಲಿ ಅವ್ರ ಕಾಂಟ್ಯಾಕ್ಟ್ಸ್ನ ಹಾಕಿದ್ದೀನಿ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ವೀಡಿಯೋ ಸಿಗೋಣ ಗುರು. Take care, bye.